There is a connection between man to moon ಅಂತೆ, but there is no proper connection between man to man ಅಂತೆ.
ಓಹೋ,
ಎಲ್ಲೋ ನೋಡದೆ ಹಂಗಾಗಿ ನಂಗೆ ಬೇಕು, ಇನ್ಯಾರ ಹತ್ರನೂ ಇದೆ ಹಂಗಾಗಿ ನಂಗೆ ಬೇಕು, ಇದಕ್ಕೋಸ್ಕರ ಜಾಸ್ತಿ ಓಡಾಡ್ತಿದ್ದಾರೆ.
ಎಸ್, ಹೌದು. ಹ್ಮ್,
ನಮಗ್ ಬೇಡದೇ ಇರೋದನ್ನ ಕಸದ ಬುಟ್ಟಿಲಿ ಹಾಕ್ಬೇಕು, ನಾಳೆ ಎಸ ಎಸಿಬೇಕು, ಬಿಸಾಕ್ಬೇಕು.
ಹೌದು ಹೌದು.
ಬೇಕು ಅನ್ಸಿದ್ದನ್ನ ಭದ್ರವಾಗಿ ಸೇಫ್ ಲಾಕರ್ಲಿ ನಮ್ಮನೆ ಅಲ್ಮೇರದಲ್ಲಿ ಇಡಬೇಕು.
ಜ
ನಿಮ್ಮ ಮನ್ಸೇನ್ ಸರ್, ನಿಮ್ಮ ಮನ್ಸೇನ್ ಸರ್?
ನಿಮಗ್ ಬೇಜಾರಿಲ್ವಾ?
ಅದಕ್ಕೆ ಅವಶ್ಯಕತೆನೇ ಇಲ್ಲ. ನಾನು ಫಸ್ಟೇ ಹೇಳ್ತಿದ್ದೀನಲ್ಲ, ನಾನು ಒಬ್ಬ ಮನುಷ್ಯನೇ, ವೇದಾಂತ ಹೇಳೋದೇ ಬೇರೆ, ತತ್ವ ಸಿದ್ಧಾಂತನ ಮಾತಾಡೋದೇ ಬೇರೆ, ಬಟ್ ಜೀವನ ಅನುಭವಿಸೋದೇ ಬೇರೆ.
ಹಾ ಹಾ ಹ್ಮ್, ಓಕೆ. ಅಂದುಕೋ ಆಗುವೆ ಅಂತ, ಯದ್ಭಾವಂ ತದ್ಭವತಿ.
ಹ್ಮ್ ಯದ್ಭಾವಂ ತದ್ಭವತಿ.
ಎಸ್, ನಿಜವಾಗ್ಲೂ ಅಷ್ಟೊಂದು ಪವರ್ ಇದೆಯಾ ಸರ್? ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತಾ?
ನಿಮ್ಮ ಒಳಗಡೆ ಇರೋ ಆಸೆ ಆಕಾಂಕ್ಷೆಗಳಿಗೂ ಕೂಡ ಒಂದು ಫ್ರೀಕ್ವೆನ್ಸಿ ಇರುತ್ತೆ.
ಓಕೆ.
ಆ ಫ್ರೀಕ್ವೆನ್ಸಿನಲ್ಲಿ ನೀವು ವೈಬ್ರೇಟ್ ಆದ್ರೆ ನೀವು ಅದಕ್ಕೆ ಕನೆಕ್ಟ್ ಆಗ್ತೀರಾ.
ಹ್ಮ್ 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 ಓಕೆ.
ಅಂದ್ರೆ ಮಾನಸಿಕವಾಗಿ ಸಂಸಾರ ಮಾಡ್ಬಿಟ್ಟಿರ್ತಾರೆ ಮದುವೆ ಆಗೋದ್ಕಿಂತ ಮುಂಚೆ ಲವರ್ಸ್,
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಂದ್ರೆ ಭಾವಿಸ್ಬಿಟ್ರು ಅವರು.
ಹೌದು.
ಸರ್, ಜೀವನದಲ್ಲಿ ಸರಿಯಾದ ದಾರಿಲಿ ಹೋದ್ರೆ ಯಶಸ್ಸು ಸಿಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತು.
ಹಾ ಹಾ ಹೌದು.
ಆ ಸರಿಯಾದ ದಾರಿ ಯಾವ್ದು ಅಂತ ಗೊತ್ತಾ ಸರ್? ನನಗ್ ಗೊತ್ತಿರೋ ಹಾಗೆ ಕಡಿಮೆ ಅಂದ್ರೆ ಒಂದು ಸಾವಿರ ದಿನ ಶೂಟಿಂಗ್ ಹೋಗಿರ್ಬೋದು ಸರ್.
ಓಕೆ.
ಇಲ್ಲ, ಸಂಪೂರ್ಣ ಪ್ರಮಾಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಯಕ ನಟನಾಗಿ ಅಭಿನಯಿಸಿರುವಂತಹ ಚಿತ್ರ.
ಇದು ಹಾ ಓಕೆ ಓಕೆ.
ಸಿನಿಮಾ ಕತೆ ಮುಗಿದ ತಕ್ಷಣ ಅವರು ಯಾರಿಗೋ ಫೋನ್ ಮಾಡಿದ್ರು.
ಹಾ ಹಾ
ಅವ್ರು ಬಂದು ಒಂದು ಕವರಲ್ಲಿ ಎರಡು ಲಕ್ಷ ದುಡ್ಡು ಕೊಟ್ರು.
ಹಾ
ಇಮಿಡಿಯೇಟ್ಲಿ ನಿಮ್ಗೆ ಯಾವಾಗ ಆಗುತ್ತೋ ಅವಾಗ ಸಿನಿಮಾ ಶುರು ಮಾಡಿ ಸಾರ್. ಆಗ್ಲೂ ನಂಗೆ ಗೊತ್ತಿರಲ್ಲ ಈ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡ್ತೀನಿ ಅಥವಾ ನಾನೇನೋ ಒಂದು ಪಾತ್ರ ಮಾಡ್ತೀನಿ, ನಾನು ನಾಯಕ ಆಗಿ ಆಕ್ಟ್ ಮಾಡ್ತೀನಿ, ನಂಗೆ ಏನು ಕಲ್ಪನೆನೇ ಇರಲಿಲ್ಲ ಸರ್.
ಹಾ
ಈಗ ಸೆಪ್ಟೆಂಬರ್ ಹದಿಮೂರಕ್ಕೆ ತೆರೆ ಕಾಣ್ತಾ ಇದೆ.
ಹ್ಮ್
ದಯವಿಟ್ಟು ನೀವು ಸಿನಿಮಾ ನೋಡಿ, ಹಾಗೆ ನಿಮ್ಮ ಮೂಲಕ ನಿಮ್ಮೆಲ್ಲ ವೀಕ್ಷಕರಿಗೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಸೆಪ್ಟೆಂಬರ್ ಹದಿಮೂರನೇ ತಾರೀಕೆ ನೀವಿರೋ ಊರಲ್ಲಿ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾ ನೋಡಿ.
ಎಸ್ ಓಕೆ.
ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಸಿನಿಮಾ ನಿಮ್ಗೆ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರೇ ನೋಡಿ, ನಾನು ಈಗ ಒಂದು ಸಣ್ಣ ಜರ್ನಿಲಿದ್ದೀನಿ. ನನ್ನ ಕಾರನ್ನ ಯಾರು ಡ್ರೈವ್ ಮಾಡ್ತಿದ್ದಾರೆ ನೋಡಿ,
ಹಾಯ್.
ಗೊತ್ತಾಗಿರ್ಬೋದು ಯಾರು ಅಂತ. ಎಸ್, ಈಗ ಇವರು ಕೇವಲ ನಟ ಮಾತ್ರ ಅಷ್ಟೇ ಅಲ್ಲ, ನಟನಾಗಿ, ಆಮೇಲೆ ಬರವಣಿಗೆಗಾರನಾಗಿ, ನಿರೂಪಕನಾಗಿ ಎಲ್ಲಾ ರಂಗದಲ್ಲೂ ಕೈಯಾಡಿಸಿರುವಂತಹ ಒಬ್ಬ ವ್ಯಕ್ತಿ. ಈಗ ನನ್ನ ಜರ್ನಿಲಿ ಪಾಲುದಾರರಾಗಿದ್ದಾರೆ. ಜರ್ನಿ ಅಂತ ಹೇಳಿದ್ರೆ ಸುಮ್ಮನೆ ಇರ್ಬೇಕಾ? ಸುಮ್ಮನೆ ಇರೋಕ್ ಚಾನ್ಸೇ ಇಲ್ಲ ಸರ್. ಈ ನಮ್ಮ ಒಂದು ಜನ ಹೆಂಗೆ ಅಂತ ಹೇಳಿದ್ರೆ ಪ್ರತಿದಿನ ಓಡಾಡ್ತಾನೆ ಇರ್ತಾರೆ. ನೋಡಿ, ಇಲ್ಲೊಬ್ರು ಯಾರೋ ಬರ್ತಾ ಇದ್ದಾರೆ, ಸೊ ಇಲ್ಲಿ ಯಾರೋ ಹೋಗ್ತಾ ಇದ್ದಾರೆ, ವಾಪಸ್ ಯಾರೋ ಬರ್ತಾ ಇದ್ದಾರೆ.
ಹ್ಮ್
ಇವರೆಲ್ಲ ಹೆಂಗೆ ಅಂತ ಹೇಳಿದ್ರೆ, ಹಾ ಎಸ್, ಓಡ್ತಾನೆ ಇರ್ತೀವಿ ಸರ್ ನಾವು ಏನೋ ಒಂದ್ ಕಾರಣಕ್ಕೆ.
ಚಲನಾಶೀಲರು.
ನಾನು ಯಾವಾಗ್ಲೂ ನನ್ನ ಸಹಪಾಠಿಗಳಿಗೆ ಹೇಳ್ತೇನೆ, ನೋಡಿ ಈ ತರ ಬ್ಯಾಗ್ ಹಾಕೋ ಬಂದ್ರೆ ನಾವ್ ಹೇಳೋದು, ನೋಡು ಏನೋ ಮಾಡೋಕ್ ಹೋಗ್ತಿದ್ದಾರೆ, ಈ ಮಾರ್ಕೆಟಿಂಗ್ ಪರ್ಸನ್ಗಳು ದುಡ್ಡು ಮಾಡೋಕೆ ಹೋಗ್ತಿರ್ತಾರೆ, ಈ ತರ ಎಲ್ಲ ತುಂಬಾ ವಿಚಾರಗಳು ಇರುತ್ತೆ. ಸೊ ಜನ ಸಾಧನೆ ಹಿಂದೆ ಓಡ್ತಿದಾರಾ, ಬದುಕಿನ ಹಿಂದೆ ಓಡ್ತಿದಾರಾ, ಯಾವ್ದು ನಮ್ಗೆ ಅರ್ಥನೇ ಆಗ್ತಾ ಇಲ್ಲ ಸರ್. ಈಗ ನಿಮ್ ಪ್ರಕಾರ, ನಿಮ್ ಹತ್ರ ನಾನು ಕೇಳೋದು ಸರ್, ವೈಯಕ್ತಿಕವಾಗಿ ಕೇಳೋದು, ಇಷ್ಟೆಲ್ಲ ನಾವು ಓಡ್ತಾ ಇದೀವಲ್ಲ ಸರ್, ನಾವು ಏನ್ ಮಾಡ್ತಿದೀವಿ ಅಂತ ನಾವು ಅರ್ಥನೇ ಮಾಡ್ಕೊಳ್ಳದೆ ಇರೋ ತರ ನಮ್ ಜೀವನ ಹೋಗ್ತಾ ಇದೆ.
ಹ್ಮ್
ಏನಕ್ಕೋ ಒಂದಕ್ಕೆ ಬೆಳಗಾದ ತಕ್ಷಣ ಓಡ್ಲೇಬೇಕು, ಒಂದು ಸಾಧನೆಗೋ ಒಂದು ಬದುಕಿನ ರೂಪಾಂತರಕ್ಕೋ ಏನಕ್ಕೋ ಓಡ್ತಾ ಇರ್ತೀವಿ. ನಮ್ಗೆ ಇದೆಲ್ಲ ಯಾವಾಗ ಅರ್ಥ ಆಗುತ್ತೆ ಸರ್? ನಿಜವಾಗಿಯೂ ಬದುಕಂದ್ರೆ ಏನು ಸರ್?
ಸರ್ ಆಕ್ಚುಲಿ
ಹಾ
ಒಂದು ಬ್ಯೂಟಿಫುಲ್ ಲೈನ್ ಇದೆ ಇಂಗ್ಲಿಷಲ್ಲಿ, there is a connection between man to moon ಅಂತೆ, but there is no proper connection between man to man ಅಂತೆ.
Okay, ಓಹೋ,
ಅಂದ್ರೆ ಮನುಷ್ಯ ಚಂದ್ರನ ಜೊತೆ ಅತ್ಯಂತ ಅದ್ಭುತವಾಗಿ ಸಂಪರ್ಕವನ್ನು ಸಾಧಿಸಿದ್ದಾನೆ, ಬಟ್ ಇನ್ನೊಬ್ಬ ಮನುಷ್ಯನ ಜೊತೆ ಒಂದು ಅದ್ಭುತವಾದ ಸಂಪರ್ಕನ ಸಾಧಿಸೋದಕ್ಕೆ ಆಗಿಲ್ಲ ಅಂತ.
ಓಕೆ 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 ಹ್ಮ್ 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 ಓಕೆ ಓಕೆ ಹಾ
ಈ ಮಾತು ಯಾಕೆ ಇಲ್ಲಿ ಹೇಳಿದೆ ಅಂದ್ರೆ, ಒಬ್ಬ ಮನುಷ್ಯ ಇನ್ನೊಬ್ಬನ ಜೊತೆ ಸಂಪರ್ಕ ಸಾಧಿಸೋದಕ್ಕೆ ಆಗಿಲ್ಲ ಅನ್ನೋದಕ್ಕಿಂತ ನನಗೆ ಬೇಜಾರಾಗೋ ಅಂಶ ಏನಪ್ಪಾ ಅಂತಂದ್ರೆ, ತನ್ನೊಟ್ಟಿಗೆ ತಾನೇ ಸಂಪರ್ಕವನ್ನ ಇನ್ನೂ ಸರಿಯಾಗಿ ಕಂಡುಕೋತಾ ಇಲ್ಲ.
ಹಾ ಹಾ ಹಾ
ಸೆಲ್ಫ್ ಇಂಟ್ರಾಸ್ಪೆಕ್ಷನ್ ಅಂತ ನಾವೇನ್ ಕರಿತೀವಿ
ವಾ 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 ಹಾ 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 ಹಾ
ಅಂದ್ರೆ, ಸರ್ ನನ್ನನ್ನ ನಾನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ದಿದ್ರೆ ನಾನು ನಿಮ್ಮನ್ನ ಅರ್ಥ ಮಾಡ್ಕೋಬಲ್ಲೆನಾ?
ಹಾ ಚಾನ್ಸೇ ಇಲ್ಲ, ಹ್ಮ್
ಚಾನ್ಸೇ ಇಲ್ಲ. ಇವತ್ತು ಜನ ಯಾಕೆ ಓಡಾಡ್ತಿದ್ದಾರೆ ಅಂದ್ರೆ ಇದೇ ಸಮಸ್ಯೆಗೆ.
ಹಾ
ಜನಕ್ಕೆ ಏ ನೋಡಿ, ಬೇಕು ಅನ್ನೋದು ಬೇಕು, ಬೇಕು ಅನಿಸಿದ್ದೆಲ್ಲ ಬೇಕಾ?
ಹಾ ಹ್ಮ್ ಇಲ್ಲ ಇಲ್ಲ.
ಇಲ್ಲಲ್ಲ. ಇವತ್ತು ಜನಗಳ ಅತೀ ದೊಡ್ಡ ಓಡಾಟ ಏನಕ್ಕೆ ನಡೀತಾ ಇದೆ ಅಂದ್ರೆ, ಬದುಕೋದಕ್ ಬೇಕು ಅಥವಾ ನನಗ್ ಬೇಕು ಬೇಕೇ ಬೇಕು ಅಂತ ಅನ್ಸಿದ್ದಕ್ಕಿಂತ ಎಲ್ಲೋ ನೋಡದೆ ಹಂಗಾಗಿ ನಂಗೆ ಬೇಕು, ಇನ್ಯಾರ ಹತ್ರನೂ ಇದೆ ಹಂಗಾಗಿ ನಂಗೆ ಬೇಕು, ಇದಕ್ಕೋಸ್ಕರ ಜಾಸ್ತಿ ಓಡಾಡ್ತಿದ್ದಾರೆ.
ಹಾ ಹಾ ಎಸ್ ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ನಂಗೆ ಇನ್ನೊಂದು ಬೇಜಾರಾಗೋದು ಏನಂದ್ರೆ, ಈ ಓಡಾಟ ಹುಡುಕಾಟ ಇರ್ಲಿ, ಸಂತೋಷ, ಆ, ಅದೆಲ್ಲ ದೈಹಿಕವಾಗಿ ತುಂಬಾ ಶ್ರಮ ವಹಿಸ್ತಾ ಇದಾರೆ, ಓಡಾಡ್ತಿದಾರೆ, ಎಲ್ಲ ಸೂಪರ್ ಸಂತೋಷ.
ಹಾ ಹ್ಮ್ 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 ಹ್ಮ್
ಬಟ್ ಮಾನಸಿಕವಾಗಿ ನಿಂತ ನೀರಾಗ್ಬಿಟ್ಟಿದ್ದಾರೆ ಸರ್.
ಎಸ್, ನಾನು ಅಲ್ಲಿಗೆ ಬಂದೆ. ಈಗ ಇಷ್ಟೆಲ್ಲ ಓಡಾಡ್ತಿದೀವಿ, ಏನೋ ಮಾಡ್ತಿದೀವಿ ಸರ್, ನಾವು ಮಾನಸಿಕ ನೆಮ್ಮದಿನೇ ಇಲ್ಲ ಅಲ್ಲ ಸರ್, ಹೆಂಗ್ ಕಂಡ್ಕೊಳ್ಳೋದು ಇದನ್ನ?
ಏನಾಗಿದೆ ಅಂದ್ರೆ, ಸಂತೋಷವನ್ನ ಮೆಟಲಿಸ್ಟಿಕ್ ವರ್ಲ್ಡ್ ಜೊತೆ ನೀವು ಜಾಯಿನ್ ಮಾಡಿದಾಗ ನಿಮ್ಗೆ ಸಂತೋಷ ಎಲ್ಲಿಂದ ಸಿಗಕ್ ಸಾಧ್ಯ?
ಹಾ ಹಾ ಓಕೆ ಹ್ಮ್ ಹ್ಮ್
ಶೆಟ್ರೆ, ನಿಮ್ಮನ್ನೇ ಒಂದು ಪ್ರಶ್ನೆ ಕೇಳ್ತೀನಿ, ಸಂತೋಷ ಅಂದ್ರೆ ಏನು?
ಮನಸ್ಸಿಗೆ ಖುಷಿ ಆಗುವಂಥದ್ದು, ಆತ್ಮಕ್ಕೆ ತೃಪ್ತಿ ಆಗುವಂಥದ್ದು.
ಖುಷಿ. ನಿಮಗೆ ಖುಷಿ ಆಯ್ತು ಅಂತ ನಿಮ್ಗೆ ಹೆಂಗ್ ಗೊತ್ತಾಗತ್ತೆ
ಖುಷಿ ಆಯ್ತು ಅಂದ್ರೆ ಒಂದು ಸುಖ ಸಿಕ್ಕದಾಗ ಹಾ
ಅಲ್ವಾ? ಖುಷಿ ಅನ್ನೋದೊಂದು ಸಣ್ಣ ಫೀಲಿಂಗ್ ಅಷ್ಟೇ.
ಹೌದು.
ನಾವು ಸಂತೋಷವಾಗಿರೋದಕ್ಕೆ ನಮ್ಗೆ ಏನೂ ಬೇಕಿಲ್ಲ, ಅರ್ಥ ಮಾಡ್ಕೊಳ್ಳಿ. ನಾವು ಖುಷಿ ಪಡ್ಬೇಕು ಅಂದ್ರೆ ನಮ್ಗೆ ಏನೂ ಬೇಕಿಲ್ಲ.
ಹ್ಮ್ ಹ್ಮ್ ಹಾ ಹಾ
ನಾನು ಸಂತೋಷವಾಗಿ ಇರ್ಬೇಕು ಅನ್ನೋ ಫೀಲಿಂಗೇ ನಿಮ್ಮನ್ನು ಸಂತೋಷವಾಗಿರುತ್ತೆ.
ಓಕೆ ಓಕೆ
ಇದು ದೊಡ್ಡ ವಿಷಯ ಏನಲ್ಲ, ಇದು ಸರಳವಾದ ವಿಷಯ, ನಂಬಕ್ ಜನ ತಯಾರಿಲ್ಲ.
ಓಕೆ
ನನ್ನ ಹತ್ರ ದುಡ್ಡಿದ್ರೆ ಸಂತೋಷವಾಗಿರ್ತೀನಿ, ನನ್ನ ಹತ್ರ ಕಾರ್ ಇದ್ರೆ ಸಂತೋಷವಾಗಿರ್ತೀನಿ, ನನ್ನ ಹತ್ರ ಬಂಗ್ಲೆ ಇದ್ರೆ ಸಂತೋಷವಾಗಿರ್ತೀನಿ, ನನ್ನ ಹೆಂಡತಿ ಸುಂದರವಾಗಿದ್ರೆ ಸಂತೋಷವಾಗಿರ್ತೀನಿ, ನನ್ನ ಗಂಡನ ಜೇಬಲ್ಲಿ ಇನ್ನೇನೋ ಇದ್ರೆ ಸಂತೋಷವಾಗಿರ್ತೀನಿ.
ಹಾ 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 ಹಾ
ಇದೆಲ್ಲ ಮೆಟೀರಿಯಲಿಸ್ಟಿಕ್ ವಸ್ತುಗಳು. ಅಂದ್ರೆ ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಜೊತೆ ನೀವು ಸಂಪರ್ಕ ಸಾಧಿಸಿ ಅದರಿಂದ ಸಂತೋಷವಾಗಿರ್ತೀನಿ ಅನ್ನೋ ಭ್ರಮೆ.
ಓಕೆ ಓಕೆ
ನಿಜವಾದ ಸಂತೋಷ ಅಂದ್ರೆ ಏನಪ್ಪಾ ಅಂತಂದ್ರೆ, ನಾನು ಸಂತೋಷವಾಗಿ ಇದ್ದೀನೀಗ ಅನ್ನೋ ಭಾವನೆನೇ ಸಂತೋಷ.
ಹಾ ಹಾ Okay okay.
ಅದನ್ನ ಜನ ಮರ್ತು ಬಿಟ್ಟಿದ್ದಾರೆ ಸರ್.
ಹಾ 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 ಹಾ
ಹಿಂದೆ ಹಿಂದೆ ಅಲ್ಲಿ ನಿಮ್ಮ ನಿಮ್ಮ ಬಾಲ್ಯ ನೋಡಿ ನೀವು, ನಮಗೆ ತುಂಬಾ ಬೇರೆ ಬೇರೆ ಐಟಮ್ಗಳು ಬೇಕಿರಲಿಲ್ಲ, ನಮಗೆ ತುಂಬಾ ಏನೇನೋ ಬೇಕಿರಲಿಲ್ಲ ನಮಗೆ.
ಹಾ ಹಾ ಓಕೆ.
ಜಸ್ಟ್ ನಮಗೆ ಆಹಾರ, ನಮ್ಗೆ ಏನ್ ನಿತ್ಯವಾಗಿ ಏನ್ ಬೇಕಿತ್ತು ಅದಿದ್ರೆ ಸಾಕಿತ್ತು.
ಹ್ಮ್ ಹ್ಮ್ ಹ್ಮ್.
ಬಟ್ ಇವಾಗ ಹೆಂಗಿದೆ ಪರಿಸ್ಥಿತಿ ಅಂದ್ರೆ, ಜನಕ್ಕೆ ಏನೇನೋ ಬೇಕು ಸರ್.
ಓಕೆ.
ಅದು ಏನೇನೋ ಅಂದ್ರೆ ಯಾವ್ಯಾವ್ದೋ ರೇಂಜ್ ಚಿಂತೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಸಂತೋಷವನ್ನ ಕಳ್ಕೊತಾ ಇದ್ದಾರೆ, ಸಂತೋಷ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಏನೋ ಇವ್ನು ವೇದಾಂತ ಮಾಡ್ತಿದ್ದಾನೆ, ಇದಕ್ಕೆ ನಾನು ನೀನು ನಾನು ನೀವು ಹೊರತು ಅಂತಲ್ಲ, ಈವನ್ ನಾವು ಕೂಡ ಇದಕ್ಕೆ ಹೊರತಲ್ಲ.
ಹ್ಮ್ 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 ಹ್ಮ್.
ನಾವು ಕೂಡ ಏನೋ ನಿರಂತರವಾಗಿ ಏನೋ ಹುಡುಕಾಟದಲ್ಲಿ ಇದೀವಿ.
ಓಕೆ.
ನಿಜ ಹೇಳ್ಬೇಕಂದ್ರೆ ಅದು ನಮಗೆ ಬೇಕೇ ಇಲ್ಲ, ಬಟ್ ಅದ್ರ ಹುಡುಕಾಟದಲ್ಲಿ ನಾವಿದೀವಿ.
ಹೌದು ಹೌದು. ಹ್ಮ್ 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 ಹ್ಮ್. ಎಸ್.
ಕಡೆಗೆ ಅರ್ಥ ಆಗುತ್ತೆ ಅದೇ ಸಂತೋಷ ಅಂತ.
ಹ್ಮ್.
ಇಷ್ಟೇ. ಸಂತ ಆಮೇಲೆ ಬೇಜಾರಂದ್ರೂ ಅಷ್ಟೇ.
ಹಾ.
ಈಗ ನೀವು ಯಾವ್ದಾದ್ರು ನಿಮ್ ಜೀವನದಲ್ಲಿ ನಡೆದು ಹೋಗಿರೋ ಒಂದು ಘಟನೆನ ನೀವು ನೆನೆಸ್ಕೊಂಡ್ಬಿಟ್ರೆ ನಿಮ್ಗೊಂಥರ ಬೇಜಾರಾಗೋದು, ದುಃಖ ಆಗುತ್ತೆ ಅಲ್ವಾ?
ಓಕೆ. ಹ್ಮ್. ಹೌದು.
ಸೊ ನಾನು ಯಾವಾಗ್ಲೂ ಹೇಳೋದೇನಪ್ಪ ಅಂದ್ರೆ, ನೀವು ಸಂತೋಷವಾಗಿರ್ಬೇಕು, ಬೇಕು ಅನ್ಸಿದ್ದೆ ನೆನ್ಪಿಟ್ಕೊಳ್ಳಿ.
ಹ್ಮ್. ಹಾ.
ಬೇಜಾರು ಮಾಡ್ಕೋಬೇಕು, ದುಃಖ ಪಡಬೇಕು, ನಿಮ್ಗೆ ಬೇಡ ಅನ್ಸಿದ್ದನ್ನೆಲ್ಲ ನೆನಪಲ್ಲಿ ಇಟ್ಕೊಳ್ಳಿ.
ಓಕೆ.
ಶೆಟ್ರೆ, ನಿಮ್ಮ ಮನೆಯಲ್ಲಿ ಆ ಕಸದ ಬುಟ್ಟಿ ಇದೆಯಾ ಅಲ್ವಾ?
ಹಾ. ಇದೆ ಸರ್. ಹೌದು.
ಅದೇ ತರ ನಿಮ್ಮ ಮನೇಲಿ ಒಂದು ಅಲ್ಮೇರ ಇದೆಯಾ? ಒಳ್ಳೆ ಸ್ಟ್ರಾಂಗ್ ಅಲ್ಮೇರ, ಭದ್ರವಾಗಿ ಒಳ್ಳೆ ಬೆಲೆ ಬಾಳುವ ಇದೆ ಅಲ್ವಾ?
ಹ್ಮ್ ಹ್ಮ್. ಇದೆ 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 ಇದೆ. ಹಾ.
ಈ ಅಲ್ಮೇರದಲ್ಲಿ ಏನ್ ಇಡ್ತೀರಿ ನೀವು?
ನಾವು ಬೆಲೆ ಬಾಳುವ ವಸ್ತುಗಳನ್ನ.
ಚಿನ್ನ, ಬೆಳ್ಳಿ, ದುಡ್ಡು, ವಜ್ರ, ವೈಡೂರ್ಯ ಇಡ್ತೀರಿ.
ಹೌದು ಹೌದು. ಹ್ಮ್ ಹ್ಮ್.
ಕಸದ ಬುಟ್ಟಿಲಿ
ಕಸವನ್ನ ತಗೊಂಡು ಹಾಕಿ ಇಡ್ತೀವಿ.
ನೋಡಿ ಎಂಥ ಸ್ಪಷ್ಟತೆ ಇದೆ ನಿಮಗೆ.
ಹೌದು.
ಹಂಗೆ ನಮ್ಮೆಲ್ಲ ಜನರಿಗೂ ಸ್ಪಷ್ಟತೆ ಏನಿದೆಯಪ್ಪ ಅಂತಂದ್ರೆ, ನಮಗ್ ಬೇಡದೇ ಇರೋದನ್ನ ಕಸದ ಬುಟ್ಟಿಲಿ ಹಾಕ್ಬೇಕು, ನಾಳೆ ಎಸ ಎಸಿಬೇಕು, ಬಿಸಾಕ್ಬೇಕು.
ಹಾ. ಹೌದು ಹೌದು.
ಬೇಕು ಅನ್ಸಿದ್ದನ್ನ ಭದ್ರವಾಗಿ ಸೇಫ್ ಲಾಕರ್ಲಿ ನಮ್ಮನೆ ಅಲ್ಮೇರದಲ್ಲಿ ಇಡಬೇಕು.
ಹ್ಮ್ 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 ಹ್ಮ್.
ಎಷ್ಟು ಸ್ಪಷ್ಟತೆ ಇದೆ ಅಲ್ಲ?
ಅಲ್ವಾ? ನಿಜ.
ನಿಮ್ ಮನ್ಸೇನ್ ಸರ್, ನಿಮ್ ಮನ್ಸೇನ್ ಸರ್, ನಿಮ್ ಮನ್ಸಲ್ಲಿ ಅಂದ್ರೆ ನಿಮ್ ಮನೇಲಿರೋ ವಜ್ರ ವೈಡೂರ್ಯ, ನಿಮ್ ಮನೇಲಿರೋ ಅಲ್ಮೇರಗಿಂತ ನಿಮ್ ಮನ್ಸಿಗೆ ಬೆಲೆ ಇಲ್ವಾ?
<laughs> ಹ್ಮ್. ಇದೆ.
ಇದೇ ಅಂದ್ಮೇಲೆ ನಿಮ್ ಮನ್ಸಲ್ಲಿ ಕಸ, ನಿಮಗ್ ಬೇಕಾಗದಿರೋ ವಿಷಯ, ನಿಮ್ಮ ಮನಸ್ಸಿಗೆ ದುಃಖ ಕೊಡುವಂತ ಎಲ್ಲ ವಿಷಯಗಳು ಕಸದ ಬುಟ್ಟಿಲಿರ್ಬೇಕು, ನಿಮ್ ಮನ್ಸಲ್ಲಿ ಇರಬಾರ್ದು.
ಹ್ಮ್ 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 ಹ್ಮ್.
ಅಂದ್ರೆ ಬೇಡದೇ ಇರೋದನ್ನ let go.
S S.
ನಿಮಗೆ ಬೇಕು, ನಿಮ್ಮ ಮನಸ್ಸಿಗೆ ಸಂತೋಷ ಕೊಡುತ್ತೆ ಅನ್ನೋದನ್ನ ಇಟ್ಕೊಳ್ಳಿ.
ಹ್ಮ್ ಹ್ಮ್.
ನಿಮ್ಮ ಮನಸ್ಸಿಗೆ ಹರ್ಟ್ ಮಾಡುತ್ತೆ, ಬೇಜಾರಾಗುತ್ತೆ ಅನ್ನೋ ಎಲ್ಲ ಘಟನೆಗಳು, ಎಲ್ಲ ವಿಷಯಗಳನ್ನು ತೆಗೆದು ಬಿಸಾಕಿ, ಆಗ ಸದಾ ಸಂತೋಷವಾಗಿರ್ತೀರ.
ಹಾ ಹಾ. ಸರ್ ಸರ್ ಈಗ ಎಲ್ರಿಗೂ ಸಂತೋಷವಾಗಿರೋದಕ್ಕೆ ಒಂದು ಕಾರಣ ಬೇಕು ಅನ್ನೋದು ಇರುತ್ತೆ.
ಇದು ಜನಕ್ಕೆ ಅರ್ಥ ಆಗ್ತಿಲ್ಲ. ಹ್ಮ್
ಹಾಗೆ ಬೇಜಾರಾಗೋದಕ್ಕೂ ಅನೇಕ ಕಾರಣಗಳಿರುತ್ತೆ.
ಹೌದು
ನಾನ್ ನಿಮ್ಮ ಹತ್ರ ಕೇಳೋದು, ನೀವು ಬೇಜಾರಾದಾಗ ಏನ್ ಮಾಡ್ತೀರಾ ಸರ್? ಹೆಂಗೆ ಅದ್ ಅದರಿಂದ ಹೊರಗ್ ಬರ್ತೀರಾ ಅಂತ?
ಸರ್. ಈಗ ವೇದಾಂತ ಹೇಳೋದಕ್ಕೆ ಬದನೆಕಾಯಿ ತಿನ್ನೋದಕ್ಕೆ ಅಂತಾರೆ.
ಹಾ.
ನಾವ್ ಏನೇ ವೇದಾಂತ ಹೇಳಿದ್ರು ನಮಗೂ ಎಲ್ಲ ಈ ಫೀಲಿಂಗ್ಸ್ ಇದ್ದೇ ಇರುತ್ತೆ ಒಂದ್ಸಲ.
ಈ ಕಮೆಂಟ್ಸ್ ಕೂಡ ಮಾಡ್ತಾರೆ, ಹಾಗಾದ್ರೆ ನಿಮಗೆ ಸಂತೋಷನೇ ಇದೆಯಾ, ನಿಮಗ್ ಬೇಜಾರಿಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಅವಶ್ಯಕತೆನೇ ಇಲ್ಲ. ನಾನು ಫಸ್ಟೇ ಹೇಳ್ತಿದ್ದೀನಲ್ಲ, ನಾನು ಒಬ್ಬ ಮನುಷ್ಯನೇ, ವೇದಾಂತ ಹೇಳೋದೇ ಬೇರೆ, ತತ್ವ ಸಿದ್ಧಾಂತನ ಮಾತಾಡೋದೇ ಬೇರೆ, ಬಟ್ ಜೀವನ ಅನುಭವಿಸೋದೇ ಬೇರೆ.
ಹಾ. ಹಾ. ಹ್ಮ್. ಓಕೆ.
ಅದು ನಾನು ಒಪ್ಕೋತೀನಿ.
ಓಕೆ. ಹಾ.
ಬಟ್ ಎಷ್ಟು ಸಾಧ್ಯನೋ ಅಷ್ಟು ಬೇಜಾರಾಗದೆ ಇರೋದಕ್ಕೆ ಪ್ರಯತ್ನ ಪಡೋದು ಮನುಷ್ಯನ ಜೀವನದ ಒಂದು ಒಳ್ಳೆ ಲಕ್ಷಣ ಸರ್.
ಹಾ. ಓಕೆ.
ನಾವು ಹುಟ್ಟಿರೋದು ಸಂತೋಷವಾಗಿರೋದಕ್ಕೆ, ಬೇಜಾರು ಮಾಡ್ಕೊಂಡು ಕೊರಗೋದಕ್ಕಲ್ಲ.
ಎಸ್.
ಈ ಸಣ್ಣ ವಿಷಯ ಅರ್ಥ ಆಗ್ಬಿಟ್ರೆ ಡೆಫಿನೆಟ್ಲಿ ಆದಷ್ಟು ಸಂತೋಷವಾಗಿರೋಕೆ ಪ್ರಯತ್ನ ಪಡ್ತೀರಾ.
ಹ್ಮ್ ಹ್ಮ್. ಓಕೆ.
ಆಮೇಲೆ ಇನ್ನೊಂದು, ಈ ಹೇಟ್ರೆಡ್ನೆಸ್, ಬೇರೆಯವ್ರ ಮೇಲೆ ದ್ವೇಷ ಮನೋಭಾವನೆ, ನೀವು ಎಷ್ಟು ಬಿಡ್ತಿರೋ ಅಷ್ಟು ನೀವು ಸಂತೋಷವಾಗಿರ್ತೀರಿ ಸರ್.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾ. ಓಕೆ ಓಕೆ ಹಾಂ
ನಿಮ್ಮ ಸಂತೋಷಕ್ಕೆ ಗ್ರಾಟಿಟ್ಯೂಡ್ ಅಂದ್ರೆ ಪ್ರತಿಯೊಬ್ಬರನ್ನು ಕೂಡ ಒಳ್ಳೆ ರೀತಿಲಿ, ಅಂದ್ರೆ ಒಂದು ಒಂದು thanks giving nature ಅಂತ ಕರಿತೀವಿ ನಾವು ಗ್ರಾಟಿಟ್ಯೂಡ್ ಅಂದ್ರೆ.
ಹ್ಮ್
ಅಂದ್ರೆ ಒಂಥರ ಏನದು ಸ್ವೀಕಾರ ಮನೋಭಾವ, ಸಮರ್ಪಣಾ ಮನೋಭಾವದಿಂದ ನೀವು ನೋಡಿದಾಗ ನೀವು ಅದ್ಭುತವಾಗಿ ಖುಷಿಯಾಗಿರ್ತೀರ ಸರ್.
ಎಸ್ ಓಕೆ
ಇದು ತುಂಬಾ ಇಂಪಾರ್ಟೆಂಟು ಇವತ್ತಿನ ಯುವ ಜನತೆಗೆ, ತುಂಬಾ ಇಂಪಾರ್ಟೆಂಟು.
ಹ್ಮ್ ಹ್ಮ್ ಹ್ಮ್
ಕಂಟೆಂಟ್ಮೆಂಟ್ ಅಂತ ಕರಿತೀವಿ ನಾವು ಅದನ್ನ. ಅಂದ್ರೆ ತೃಪ್ತಿಯಾಗಿರೋ ಬದುಕನ್ನ ಕಟ್ಕೋಬೇಕು, ಆಗ ಸಂತೋಷವಾಗಿರೋದಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಸರ್, ಒಂದ್ ಮಾತಿದೆ, ಅಂದುಕೋ ಆಗುವೆ ಅಂತ, ಯದ್ಭಾವಂ ತದ್ಭವತಿ.
ಹ್ಮ್ ಹ್ಮ್ ಯದ್ಭಾವಂ ತದ್ಭವತಿ.
ಎಸ್, ನಾನು ನಿಮ್ಮ ಹತ್ರ ಕೇಳೋದು, ನಿಜವಾಗ್ಲೂ ಅಷ್ಟೊಂದು ಪವರ್ ಇದೆಯಾ ಸರ್? ನಾವು ಅನ್ಕೊಂಡಿದ್ದೆಲ್ಲ ಆಗುತ್ತಾ? ಅನ್ಕೊಂಡಿದ್ದ ಆಗೋದಕ್ಕೆ ಸಾಧ್ಯತೆ ಇದೆಯಾ? ನೇಚರ್ ನಮ್ಗೆ ಅದನ್ನೆಲ್ಲ ಕೊಡುತ್ತಾ ಅಂತ.
ಶೆಟ್ರೆ, ನಿಮ್ದು love marriage arrange marriage?
Arrange marriage sir.
Love marriage ಆದವ್ರು ಯಾರು ಪರಿಚಯ ಇದಾರಾ?
ಇದಾರೆ ಸರ್.
ಓಕೆ, ನಿಮಗೆ ಲವ್ ಮ್ಯಾರೇಜ್ ಹೆಂಗಾಗುತ್ತೆ ಹೇಳಿ?
ಹಾಂ, ಅಟ್ರಾಕ್ಷನ್.
ಯಾ ಅಂದ್ರೆ ಮೊದಲನೇ ನೋಟಕ್ಕೆ ಅಥವಾ ಯಾವಾಗಲೂ ಒಂದು ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ ಅಲ್ಲಿ ಒಂದು ಹುಡುಗಗೆ ಒಂದು ಹುಡುಗಿ ಇಷ್ಟ ಆಗ್ತಾಳೆ.
ಹೌದು ಹೌದು.
ಅಂದ್ರೆ ಇವಳು ನನ್ನ ಜೀವನದಲ್ಲಿ ಬೇಕು, ಇವಳು ನನ್ನ ಹೆಂಡತಿ ಆಗ್ಬೇಕು, ಅಥವಾ ಇವ್ನು ನನ್ನ ಗಂಡ ಆಗ್ಬೇಕು ಅಂತ ಅನ್ಸ್ಬಿಡುತ್ತೆ.
ಹ್ಮ್
ಸೊ ಅನಿಸುವಿಕೆ ಇದೆಯಲ್ಲ, ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕತೆ ಇದ್ರೆ ನೀವು ನಂಬ್ತಿರೋ ಬಿಡ್ತಿರೋ ಅವರಿಬ್ರು ಗಂಡ ಹೆಂಡತಿ ಆಗ್ತಾರೆ.
ಹೌದು. ಹ್ಮ್ ಓಕೆ ಓಕೆ
ಇದನ್ನ ನಾನು ಯಾಕೆ ಲವ್ ಮ್ಯಾರೇಜ್ ಅಂತಾನೆ ಎಕ್ಸಾಂಪಲ್ ಕೊಟ್ಟೆ ಅಂದ್ರೆ ಸ್ಪಷ್ಟವಾಗಿ ಸ್ಪೆಸಿಫಿಕ್ ಆಗಿ ಅರ್ಥ ಆಗುತ್ತೆ.
ಹಾಂ ಓಕೆ
ಈಗ ಲವ್ ಮ್ಯಾರೇಜ್ಗೋಸ್ಕರ ಎಷ್ಟೆಷ್ಟು ರಿಸ್ಕ್ಗಳನ್ನ ತಗೊಳ್ಳೋದಕ್ಕೆ ಹುಡುಗ ಹುಡುಗಿ ತಯಾರಿರ್ತಾರೆ.
ಹ್ಮ್ ಹೌದು.
ಅದೇ ತರ ನಿಮ್ಮ ಜೀವನನ ರೂಪಿಸ್ಕೊಳ್ಳೋದಕ್ಕೂ ಕೂಡ ಏನ್ ಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾದ ಕಲ್ಪನೆ, ಅದಕ್ಕೆ ಬೇಕಾದ ಪ್ರಾಮಾಣಿಕತೆ, ಅದಕ್ಕೆ ಬೇಕಾದ ನಿರಂತರ ಪ್ರಯತ್ನ, ಇದಿಷ್ಟು ನೀವು ಅಳವಡಿಸ್ಕೊಂಡ್ಬಿಟ್ರೆ ಯದ್ಭಾವಂ ತದ್ಭವತಿ, ಹೇಗೆ ಭಾವಿಸಿ ಹೇಗೆ ಭಾವಿಸುತ್ತೀಯೋ ಹಾಗೇ ನಡೆಯುತ್ತೆ ಅನ್ನೋದು ಅಕ್ಷರಶಃ ಸತ್ಯ.
ಹಾಂ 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 ಹ್ಮ್ ಹ್ಮ್ ಹಾಂ ಹಾಂ ಓಕೆ ಹ್ಞೂ ಹಾಂ ಅಂದ್ರೆ ನಮ್ಮ ನಮ್ಮ ಮನಸ್ಸಲ್ಲೂ ಕೂಡ ಒಂದು ಕಲ್ಪನೆ ಇರ್ಬೇಕಲ್ವಾ, ನಾನು ಹಿಂಗ ಆಗ್ಬೇಕು, ಹಿಂಗ ಆಗ್ತೀನಿ, ಅದಕ್ಕೊಂದು ಧ್ಯಾನಸ್ಥ ಸ್ಥಿತಿ ಬೇಕು ಅಂತ ನೀವು ಹೇಳ್ತೀರಾ?
ಇಲ್ಲ, ಇದನ್ನೊಂದು ಸ್ವಲ್ಪ ಸೈಂಟಿಫಿಕ್ ಆಗಿ ಎಕ್ಸ್ಪ್ಲೈನ್ ಮಾಡಲ ನಾನು.
ಹಾ ಹಾ ಮಾಡಿ ಸರ್, ಖಂಡಿತ.
ಜೀವಂತ ವಸ್ತುಗಳಿಗೂ ಒಂದು ಎನರ್ಜಿ ಇರುತ್ತೆ, ಹಾಗೆ ನಿರ್ಜೀವ ವಸ್ತುಗಳಿಗೂ ಒಂದು ಎನರ್ಜಿ ಇರುತ್ತೆ.
ಹೌದು.
ಇದೆಷ್ಟೋ ಜನ ನಂಬಲ್ಲ.
ಹಾ ಹಾ
ಈಗ ಎರಡು ಕಲ್ಲನ್ನು ತಿಕ್ಕಿದಾಗ ಬೆಂಕಿ ಹತ್ತುತ್ತೆ.
ಹೌದು.
ಬೆಂಕಿ ಒಂದು ಎನರ್ಜಿ, ಎಲ್ಲಿತ್ತದು? ನಿರ್ಜೀವ ವಸ್ತು ಕಲ್ಲಲ್ಲಿತ್ತು.
ಹೌದು.
ಸೊ ಹಾಗೆ ಜೀವಂತ ವಸ್ತುಗಳಿಗೆ ಎನರ್ಜಿ ಹೇಗಿದೆಯೋ ನಿರ್ಜೀವ ವಸ್ತುಗಳಿಗೂ ಒಂದು ಎನರ್ಜಿ ಇದೆ.
ಹಾ ಓಕೆ.
ಅದೇ ತರ ನಮ್ಮ ಒಳಗಡೆ ಇರೋ ಫೀಲಿಂಗ್ಸ್ಗೂ ಕೂಡ ಒಂದು ಎನರ್ಜಿ ಇರುತ್ತೆ. ಈ ಅಟ್ರಾಕ್ಷನ್ ಅಂತಿದೆಯಲ್ಲ, ಅದಕ್ಕೊಂದು ಎನರ್ಜಿ ಇದೆ, ಆ ಎನರ್ಜಿಗೆ ಒಂದು ಫ್ರೀಕ್ವೆನ್ಸಿ ಇದೆ.
ಹ್ಮ್ ಹೌದು.
ಈಗ ಸೌಂಡು, ನಾನು ಮಾತಾಡ್ತಾ ಇರೋ ಮಾತು ನಿಮ್ ಕಿವಿ ಕೇಳ್ತಾ ಇದೆ ಅಂದ್ರೆ ಸೌಂಡ್ ಮುಖಾಂತರ ಅಲ್ವಾ, ಆ ಸೌಂಡ್ಗೆ ಒಂದು ಫ್ರೀಕ್ವೆನ್ಸಿ ಇದೆ.
ಹೌದು ಹೌದು.
ಹಾಗೆ ನಿಮ್ಮ ಒಳಗಡೆ ಇರೋ ಆಸೆ ಆಕಾಂಕ್ಷೆಗಳಿಗೂ ಕೂಡ ಒಂದು ಫ್ರೀಕ್ವೆನ್ಸಿ ಇರುತ್ತೆ.
ಹಾಂ ಹಾಂ ಓಕೆ ಓಕೆ
ಆ ಫ್ರೀಕ್ವೆನ್ಸಿನಲ್ಲಿ ನೀವು ವೈಬ್ರೇಟ್ ಆದ್ರೆ ನೀವು ಅದಕ್ಕೆ ಕನೆಕ್ಟ್ ಆಗ್ತೀರಾ.
ಹ್ಮ್ ಹ್ಮ್ ಎಸ್ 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 S ಹ್ಮ್
ಈ ಕನೆಕ್ಟ್ ಆದ ತಕ್ಷಣನೇ ನಿಮಗೆ ಯದ್ಭಾವಂ ತದ್ಭವತಿ ಅಂತ ನೀವು ಏನ್ ಶುರು ಮಾಡಿದ್ರೋ ಅದು ಜೀವನದಲ್ಲಿ ನಿಜವಾಗ್ಲೂ ನಡೀತದೆ.
ಹ್ಮ್ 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 ಓಕೆ.
ಅಂದ್ರೆ ಮಾನಸಿಕವಾಗಿ ಸಂಸಾರ ಮಾಡ್ಬಿಟ್ಟಿರ್ತಾರೆ ಮದುವೆ ಆಗೋದಕ್ಕಿಂತ ಮುಂಚೆ ಲವರ್ಸ್,
ಹಾ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಂದ್ರೆ ಭಾವಿಸ್ಬಿಟ್ರು ಅವರು.
ಹೌದು ಹೌದು ಹೌದು.
ಸೊ ನಿಮ್ ಜೀವನಕ್ಕೂ ಅಷ್ಟೇ, ನಿಮಗೆ ಬೇಕು ಅಂದಿದ್ದು ನನ್ನಲ್ಲಿದೆ ಅಂತ ಅನ್ಕೊಳ್ಳೋ ಅಂತ ಸ್ವಭಾವ ಏನಿದೆ ಅದಕ್ಕೆ ಬೇಸಿಕಲಿ ಲಾ ಆಫ್ ಅಟ್ರಾಕ್ಷನ್ ಅಂತ ಕರೀತಾರೆ.
ಹ್ಮ್ Okay okay.
So ನೀವು ಅದನ್ನ ಸ್ಪಷ್ಟವಾಗಿ ನೀವು ಕಲ್ಪನೆ ಮಾಡ್ಕೊಂಡ್ರೆ ನಿಮಗೆ ಜೀವನದಲ್ಲಿ ಏನು ಅನ್ಕೋ ಆಗ್ಬೇಕು ಅಂತ ಅನ್ಕೊಂಡಿದ್ದೀರೋ ಅದಾಗುವ ಸಂಭವ ಜಾಸ್ತಿ.
ಹಾಂ ಹಾಂ ಹ್ಮ್. ಒಂದು ಶಕ್ತಿ ಇದೆ ಪ್ರಪಂಚದಲ್ಲಿ ಅಂತ ಹೇಳ್ತಾರೆ, ಶಕ್ತಿಯಿಂದನೇ ಎಲ್ಲ ನಡೀತಾ ಇದೆ ಅಂತ.
ಹ್ಮ್
ಇದು ಇರ್ಬಹುದಾ ಸರ್?
ಹ್ಮ್ ಖಂಡಿತವಾಗ್ಲೂ ಶೆಟ್ರ. ಈಗ ನಾವು ಯಾವ ಗ್ರಹದ ಮೇಲೆ ವಾಸ ಮಾಡ್ತಿದೀವಿ?
ಹಾ. ಭೂಮಿ.
ಭೂಮಿ.
ಎಸ್.
ಭೂಮಿ ಒಂದು ಗ್ರಹ.
ಹ್ಮ್.
ಭೂಮಿ ಯಾವ್ದ್ರ ಸುತ್ತ ಸುತ್ತಾ ಇದೆ? ಸೂರ್ಯನ ಸುತ್ತ ಸುತ್ತಾ ಇದೆ.
ಸೂರ್ಯನ ಸುತ್ತ. ಎಸ್.
ಇದಿಷ್ಟನ್ನು ಒಂದು ಸೋಲಾರ್ ಸಿಸ್ಟಮ್ ಅಂತ ಕರಿತೀವಿ ನಾವು.
ಹೌದು.
ಈ ತರದ್ದು ನೂರಾರಲ್ಲ ಸಾವಿರಾರು ಸೋಲಾರ್ ಸಿಸ್ಟಮ್ಗಳಿದಾವಂತೆ, ಸಾವಿರಾರು ಸೂರ್ಯಂದಿರಿದಾರಂತೆ, ಅವಕ್ಕೆ ಬೇರೆ ಬೇರೆ ಉಪಗ್ರಹಗಳು ಇದೆಲ್ಲ ಇದೆ.
ಹ್ಮ್ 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 ಹ್ಮ್
ಖಗೋಳಶಾಸ್ತ್ರದಲ್ಲಿ ಇದೆಲ್ಲ ಸ್ಪಷ್ಟವಾಗಿ ಸೈಂಟಿಫಿಕಲಿ ಪ್ರೂವ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ ಅಗಾಧವಾದ ವಿಸ್ತಾರ ಏನಿದೆಯೋ ಅದನ್ನ ಕಾಸ್ಮಾಸ್ ಅಂತ ಕರೀತಾರೆ.
ಹ್ಮ್. ಓಕೆ ಓಕೆ.
ಅಲ್ಲಿಂದ ಉತ್ಪತ್ತಿಯಾಗುವ ಎನರ್ಜಿಯೇ ಕಾಸ್ಮಿಕ್ ಎನರ್ಜಿ ಅಂತ.
ಹಾಂ ಹಾಂ.
ಸೊ ಈ ಕಾಸ್ಮಿಕ್ ಎನರ್ಜಿ ಏನಿದೆ ಇದು ಎಲ್ರಿಗೂ ಈಕ್ವಲ್ ಅಂಡ್ ಕಾಮನ್ ಇದೆ.
ಓಕೆ. ಹಾಂ ಹಾಂ. ಹೌದು.
ಅದನ್ನ ಯಾರು ಉಪಯೋಗಿಸ್ಕೊಂಡು ಅದ್ರ ಜೊತೆ ಕನೆಕ್ಟ್ ಆಗ್ತಾರೋ ಅವ್ರು ಸಾಧನೆ ಮಾಡ್ತಾರೆ.
ಹಾಂ ಹಾಂ.
ಕನೆಕ್ಟ್ ಆಗಕ್ ಆಗದೆ ಇರೋರು ಒದ್ದಾಡ್ತಿರ್ತಾರೆ. ಸೊ ಹೇಗೆ ಕನೆಕ್ಟ್ ಆಗೋದು ಅಂದ್ರೆ ಅದೇ ಫಸ್ಟ್ ಅಲೈನ್ಮೆಂಟ್ ಆಗ್ಬೇಕು.
ಓಕೆ ಓಕೆ. ಹಾಂ. ಎಸ್.
ನಮ್ಮಲ್ಲಿ ನಾವು ಅಲೈನ್ಮೆಂಟ್ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಆದಾಗ ನಿಮ್ಮ ಒಳಗಡೆ ಇರೋ ಧ್ಯಾನಸ್ಥ ಸ್ಥಿತಿ ಅಂತ ಏನ್ ಹೇಳಿದ್ರಿ ಅದು ಜಾಗೃತ ಆಗತ್ತೆ.
ಹ್ಮ್ ಹ್ಮ್
ಆವಾಗ ಕಾಸ್ಮಿಕ್ ಎನರ್ಜಿ ನಿಮಗೆ ಬರುತ್ತೆ, ನೀವು ಎಲ್ಲವನ್ನೂ ಸಾಧಿಸೋದಕ್ಕೆ ಸಾಧ್ಯ ಅಂತ.
ಹ್ಮ್ ಹ್ಮ್. ಹಾಂ.
ಇದನ್ನ ನಮ್ಮ ಎನ್ ಎಲ್ ಪಿ ಲ್ಯಾಂಗ್ವೇಜ್ ಅಲ್ಲಿ ಬೇರೆ ತರ ಮಾತಾಡ್ತೀವಿ.
ಓಕೆ ಓಕೆ.
ಇಂಟ್ರೆಸ್ಟ್ ಇದೆ ನಿಮ್ಗೆ ಹೇಳ?
ಹಾಂ, ಖಂಡಿತ ಹೇಳಿ ಸರ್, ವೆರಿ ಇಂಟ್ರೆಸ್ಟೆಡ್.
ನಾವು ಇದನ್ನ ಸೈಕೋ ನ್ಯೂರೋ ಇಮ್ಯುನಾಲಜಿ ಅಂತ ಕರಿತೀವಿ.
Okay okay.
Psycho neuro immunology ಅಂದ್ರೆ ಏನಪ್ಪಾ ಅಂದ್ರೆ,
ಹಾಂ
ನಿಮಗೆ ನೆನಪಿರ್ಬೇಕು, ನಿಮ್ಗೆ ಚಿಕ್ಕ ವಯಸ್ಸಲ್ಲಿ ದಡಾರ ಆಗದ ಹಾಗೆ, ಚಿಕನ್ ಪಾಕ್ಸ್ ಆಗದೆ ಇರೋ ಹಾಗೆ ವ್ಯಾಕ್ಸಿನೇಷನ್ಸ್ ಕೊಡ್ತಿದ್ರಲ್ಲ.
ಹಾಂ. ಹೌದು ಹೌದು.
ಈಗ ಮೊನ್ನೆ ಇನ್ನು ಕೋವಿಡ್ ನೈನ್ಟೀನ್ ಬರ್ದೇ ಇರೋ ಹಾಗೆ ಎಲ್ಲ ವ್ಯಾಕ್ಸಿನೇಷನ್ ತಗೊಂಡಿದ್ರು. ತುಂಬಾ ತರದ ವ್ಯಾಕ್ಸಿನೇಷನ್ ತಗೊಂಡಿದ್ವಿ.
ಕರೆಕ್ಟ್ ಕರೆಕ್ಟ್.
ಇದು ಶರೀರಕ್ಕೆ ಕಾಯಿಲೆಗಳು ಬರಬಾರ್ದು ಅಂತ ವ್ಯಾಕ್ಸಿನೇಷನ್ ತಗೊಂಡಿದ್ವಿ.
ಹಾಂ ಹಾಂ.
ಸರ್, ಮನಸ್ಸಿಗೆ ಏನಾದ್ರು ವ್ಯಾಕ್ಸಿನೇಷನ್ ತಗೊಂಡಿದ್ದೀರಾ?
ಇಲ್ಲ ಸರ್, ಖಂಡಿತ ತಗೊಂಡಿಲ್ಲ.
<laughs> ಆ ಮನಸ್ಸಿಗೆ ತಗೊಳ್ಳೋ ವ್ಯಾಕ್ಸಿನೇಷನ್ನೇ Psycho neuro immunology.
ಹಾಂ. ಎಷ್ಟು ತಿಳ್ಕೊಂಡಿದ್ದೀರಾ ಸರ್ ನೀವು, ನಿಜವಾಗ್ಲೂ ಖುಷಿ ಆಗ್ತಿದೆ. ಇನ್ನೂ ತುಂಬಾ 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 ಮಾತಾಡ್ಬೇಕು ಅಂತ ಅನ್ನಿಸ್ತಿದೆ ನನ್ಗೆ ಸರ್. ಇನ್ನೊಂದು ವಿಚಾರ ಕೇಳ್ತೀನಿ.
ಹ್ಮ್
ಈಗ ನಮ್ಮಂತ ಯಂಗ್ಸ್ಟರ್ಸ್ಗಳು, ಈಗ ಒಂದು ಇಪ್ಪತ್ತೈದರಿಂದ ಮೂವತ್ತೈದು ಏಜ್ ಒಳಗಡೆ ಇರುವವರೇ ತುಂಬಾ ಜನ ಏನೋ ಮಾಡ್ಬೇಕು ಅಂತ ಬರ್ತಾರೆ, ಏನೋ ಆಗೋದಿಲ್ಲ, ಅಯ್ಯೋ ನನ್ನ ಲೈಫ್ ಮುಗ್ದೇ ಹೋಯ್ತು, ಇನ್ನೇನು ಆಪ್ಷನ್ನೇ ಇಲ್ಲ ಅಂತ ಹೇಳಿ ಆತ್ಮಹತ್ಯೆಗೆಲ್ಲ ಅಟೆಂಪ್ಟ್ ಆಗ್ತಾರೆ ಕೆಲವರು.
ಹ್ಮ್ ಹ್ಮ್ ಹೌದು,
ತುಂಬಾ ಜನ ನಾವು ನೋಡಿದೀವಿ, ತುಂಬಾ ಜನ ಕಳ್ಕೊಂಡು ಬಿಟ್ಟಿದ್ವಿ. ಹೆಂಗೆ ಸರ್ ಈ ತರ ಸಂಕುಚಿತ ಮನೋಭಾವದಿಂದ ನಾವು ಹೊರಗೆ ಬರೋದು ಹೆಂಗೆ ಸರ್? ಏನಾದ್ರೂ ದಾರಿ ಇದೆಯಾ ಅಂತವ್ರಿಗೆ? ಏನ್ ನಾವ್ ಏನಾದ್ರೂ ಈ ಕಾರ್ಯಕ್ರಮದ ಮುಖಾಂತರ ಏನಾದ್ರೂ ಹೇಳಿದ್ರೆ ಒಂದಿಷ್ಟು ಜನ ಬದಲಾಗ್ತಾರೇನೋ ಅನ್ನೋ ಒಂದು ಮನೋಭಿಲಾಷೆ ನಂದು.
ಹಂಡ್ರೆಡ್ ಪರ್ಸೆಂಟ್ ಹೇಳೋಣ. ಒಂದು ಕೆಲಸ ಮಾಡೋಣ, ಈ ಸೈಕೋ ನ್ಯೂರೋ ಇಮ್ಯುನಾಲಜಿ ಅಂತ ಏನು ಹೇಳಿದೆ ನಾನು ನಿಮಗೆ, ಇದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿನ ಇನ್ನೊಂದು ದಿವಸ ಕೊಡೋಣ, ಆಯ್ತಾ?
ಹಾ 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 ಹಾ. ಓಕೆ, ಖಂಡಿತ ಸರ್, ಖಂಡಿತ.
ಅದರಿಂದ ಸಾಕಷ್ಟು ಜನಕ್ಕೆ ಅನುಕೂಲ ಆಗುತ್ತೆ.
ಓಕೆ ಓಕೆ.
ಮತ್ತೆ ಈಗ ನೀವು ಕೇಳಿದ್ರಲ್ಲ ಪ್ರಶ್ನೆ, ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದ ಒಳಗಡೆ ಅವರಿಗೆ ಜೀವನ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ ಅಂತ, ಯಾಕೆ ಅಂತ ಯೋಚನೆ ಮಾಡಿದರೆ ಯಾವತ್ತಾದ್ರು?
ಹಾ ಹಾ. ಹೌದು ಹೌದು.
ಅದು ಜೀವನದ ಜೀವನವನ್ನ ಕಟ್ಟಿಕೊಳ್ಳಲು ಪ್ರಾರಂಭಿಸುವಂತಹ ಒಂದು ಒಂದು ಸಮಯ, ಒಂದು ವಯೋಮಾನ.
ಹ್ಮ್ ಹ್ಮ್ ಹವಣಿಸುವಂತ ಒಂದು ಸಮಯ ಅದು. ಹೌದು ಹೌದು.
ಉತ್ಸಾಹ ಜಾಸ್ತಿ ಇರುತ್ತೆ, ಸಿಕ್ಕಾಪಟ್ಟೆ ಎನರ್ಜಿ ಇರುತ್ತೆ, ಹುಮ್ಮಸ್ಸಿರುತ್ತೆ, ಏನಾದರೂ ಸಾಧನೆ ಮಾಡ್ಬೇಕು ಅನ್ನೋ ಅಗಾಧವಾದ ಆಸೆ ಇರುತ್ತೆ.
ಹ್ಮ್ ಹ್ಮ್ ಹೌದು, ಕರೆಕ್ಟು.
ಸರ್, ನಿಮಗೆ ಯಾವಾಗಲೂ ಒಂದೇ ಒಂದು ವಿಷಯ ನಾನು ಅವಾಗ ಅವಾಗ ಹೇಳ್ತಿರ್ತೀನಿ, ಬಟ್ ಯಾಕೆಂದ್ರೆ ತುಂಬಾ ಇಂಪಾರ್ಟೆಂಟು ಸರ್.
ಓಕೆ.
ಜೀವನದಲ್ಲಿ ಸರಿಯಾದ ದಾರಿಲಿ ಹೋದ್ರೆ ಯಶಸ್ಸು ಸಿಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತು.
ಹಾ ಹಾ ಹೌದು.
ಆ ಸರಿಯಾದ ದಾರಿ ಯಾವ್ದು ಅಂತ ಗೊತ್ತಾ ಸರ್?
ಇದೇ ಪ್ರಾಬ್ಲಮ್ ಆಗಿರೋದೀಗ.
ಆ ನಮ್ಮ ಯುವ ಶಕ್ತಿ ಬಳಲ್ತಾ ಇರೋದು ಇದ್ರ ಇದರಿಂದನೇ ಸರ್.
ಓಕೆ. ಹಾ ಹಾ
ಯಾರು ಬೇಕಾಗೆ ಕೆಟ್ಟವರಾಗಲ್ಲ, ಎಲ್ರಿಗೂ ಚೆನ್ನಾಗಿ ಬದುಕ್ಬೇಕು ಅಂತ ಆಸೆ ಇರುತ್ತೆ.
ಹಾ ಹಾ ಓಕೆ
ಒಳ್ಳೆ ಮಾರ್ಗದಲ್ಲಿ ಹೋದ್ರೆ ನಂಗೆ ಯಶಸ್ಸು ಸಿಗುತ್ತೆ ಅಂತ ಗೊತ್ತಿರುತ್ತೆ.
ಓಕೆ.
ಬಟ್ ಯಾವ್ದು ಒಳ್ಳೆ ಮಾರ್ಗ ಅಂತ ನಮ್ಗೆ ಹೇಳ್ಕೊಡೋರು ಯಾರಿದ್ದಾರೆ ಸರ್? ನಿಮಗೆ ಪರ್ಪಸ್ ಆಫ್ ಲೈಫ್ ಅಂತ ಒಂದು ಸಬ್ಜೆಕ್ಟ್ ಬಗ್ಗೆ ಒಂದು ಸಣ್ಣದಾಗಿ ಮಾತಾಡ್ತೀನಿ ನಾನು ನಿಮಗೆ.
ಹ್ಮ್ ಓಕೆ ಓಕೆ
ಜೀವನದ ಧ್ಯೇಯ ಮತ್ತು ಉದ್ದೇಶ.
ಎಸ್. ಹ್ಮ್ ಹ್ಮ್
ಸರ್, ನನ್ನ ಜೀವನದ ಧ್ಯೇಯ ಮತ್ತು ಉದ್ದೇಶ ಏನು ಅಂತ ನನಗೆ ಅರ್ಥ ಆಗ್ಬಿಟ್ರೆ ನನ್ನ ಬದುಕಲ್ಲಿ ಯಾವತ್ತೂ ಸೋಲಲ್ಲ.
ಹಾ ಹೌದು.
ಬಟ್ ಅರ್ಥ ಮಾಡ್ಕೊಳ್ಳೋದು ಹೆಂಗೆ? ಯಾರಾದ್ರೂ ಹೇಳ್ಕೊಟ್ಟಿದಾರ ಸರ್?
ಇಲ್ಲ.
ನಮ್ಮಲ್ಲಿ ಸಮಸ್ಯೆ ಇದೆ ಸರ್, ಯಾರು ಯಾವುದನ್ನು ಸಂಪೂರ್ಣವಾಗಿ ಹೇಳ್ಕೊಡಲ್ಲ, ಎಲ್ಲ ಅರ್ಧಂಬರ್ಧ.
ಹ್ಮ್ ಕರೆಕ್ಟ್.
ನಿಮಗೆ ಇದಕ್ಕೊಂದು ಒಳ್ಳೆ ಫ್ರೇಸ್ ಕೊಡ್ತೀನಿ ನೋಡಿ ನಾನು ಸರ್.
ಹಾ
ವಿವೇಕಾನಂದ, ಗಾಂಧೀಜಿ ಇವರಿಬ್ಬರಲ್ಲಿ ಮೋಸ್ಟ್ಲಿ ಗಾಂಧೀಜಿ ಮುಂಚೆ, ಸ್ವಲ್ಪ ಸಮಯದ ನಂತರ ವಿವೇಕಾನಂದ.
ಹ್ಮ್ ಹಾ ಹ್ಮ್
ವಿವೇಕಾನಂದ ಏನ್ ಹೇಳ್ತಾರೆ, ಅವ್ರದ್ದೊಂದು ಫೇಮಸ್ ಲೈನ್ ಇದೆ ಯುವಕರಿಗೆ, ಹೇಳಿ ಯುವಕರೇ ಎದ್ದೇಳಿ ಅಂತಾರೆ.
ಹ್ಮ್ ಎದ್ದೇಳಿ ಗುರಿ ಮುಟ್ಟೋ ತನಕ ನಿಲ್ಲ.
ಜೊ ಜೊತೆಗೆ ಸೋಮಾರಿತನವೇ ನಿನ್ನ ಪರಮಶತ್ರು ಅಂತಾರೆ ವಿವೇಕಾನಂದರು.
ಹಾ ಹ್ಮ್ ಹೌದು ಹೌದು.
ಗಾಂಧೀಜಿ ಒಂದು ಮಾತು ಹೇಳ್ತಾರೆ, ನಿನ್ನ ಶತ್ರುವನ್ನು ಪ್ರೀತಿಸು ಅಂತ.
ಹ್ಮ್
ಅದೆರಡನ್ನು ಸೇರಿಸ್ಕೊಂಡ್ರೆ ಏನಾಗುತ್ತೆ ಹೇಳಿ? ಸೋಮಾರಿತನವನ್ನ ಪ್ರೀತಿಸ್ಕೊಂಡು ನೆಮ್ಮದಿಯಾಗಿ ಬದುಕುವಾಗುತ್ತೆ
ಹೌದು, ಕರೆಕ್ಟ್.
ಅಲ್ವಾ? ಈ ಈ ಕೆಲವರ ಪ್ರಭಾವಕ್ಕೆ ಕೆಲವು ಸಲ ಒಳಗಾಗಿ ಯುವಕರು ಹೆಂಗೆ ಕನ್ಫ್ಯೂಸ್ ಆಗ್ತಾರೆ ಅಂತ ಕೇಳಿದಷ್ಟೇ ನಾನು.
ಹಾ
ಇಲ್ಲಿ ಅವರಿಬ್ರು ಲೈನ್ಗಳು ಗ್ರೇಟೆ, ಇಬ್ರು ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳಿದ್ರು, ಹಾಗಾಗಿ ಅದೇ ಅದು ಗ್ರೇಟೆ.
ಹಾ ಹಾ ಹೌದು, ಕರೆಕ್ಟ್. ಹಾ ಹೌದು.
ಬಟ್ ಇಲ್ಲಿ ಮುಖ್ಯವಾಗಿ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಜೀವನದ ಧ್ಯೇಯ ಏನು, ನಾನು ಯಾಕೆ ಹುಟ್ಟಿದ್ದೀನಿ ಅಂತ ಮನುಷ್ಯನಿಗೆ ಸ್ಪಷ್ಟವಾಗಿ ಅರ್ಥ ಆಗ್ಬಿಟ್ರೆ ನಾನು ಏನ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ನಾನು ಏನ್ ಮಾಡ್ಬೇಕು ಅಂತ ಗೊತ್ತಾದ್ರೆ ಹೇಗ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಸೊ ನಮ್ಮ ಯುವಕರಿಗೆ ಈ ಜ್ಞಾನದ ಕೊರತೆ ಜಾಸ್ತಿ ಇದೆ. ಯಾಕೆಂದ್ರೆ ನಮ್ಮ ಎಜುಕೇಶನ್ ಸಿಸ್ಟಮ್ ಇದನ್ನ ಹೇಳ್ಕೊಟ್ಟಿಲ್ಲ.
Okay okay.
ಎಲ್ಲವೂ ಕಾಮನ್, ಜನರಲೈಸೇಷನ್ ಅಂತೀವಲ್ಲ ನಾವು, ಎಲ್ಲವೂ ಜನರಲ್ಲು.
ಹ್ಮ್ ಓಕೆ. ಹಾ ಹಾ ಹಾ
ಸೊ ಇದನ್ನೆಲ್ಲ ಜಾಸ್ತಿ ಹೊತ್ತು ಮಾತಾಡ್ಬೇಕು, ನಿಮ್ಗೆ ಸ್ಪಷ್ಟವಾಗಿ ಅರ್ಥ ಆಗ್ಬೇಕು ಅಂತಂದ್ರೆ ಈ ಒಂದೊಂದು ವಿಷಯವನ್ನು ನಾವು ಬೈಫರ್ಗೇಷನ್ ಮಾಡಿಕೊಂಡು ಜಾಸ್ತಿ ಇದ್ರ ಬಗ್ಗೆ ಸ್ಪಷ್ಟವಾಗಿ ಮಾತಾಡಿದಾಗ ನಿಮ್ಮ ವೀಕ್ಷಕರಿಗೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು, ಖಂಡಿತ. ಮುಂದಿನ ದಿನ ನೀವು ಸಮಯ ಕೊಟ್ರೆ ನಾನು ನಿಮ್ಮ ಹತ್ರ ಬರ್ತೀನಿ, ಇದ್ರ ಬಗ್ಗೆ ಒಂದೊಂದೊಂದೊಂದೊಂದು ವಿಚಾರನು ಮಾತಾಡ್ಕೊಂಡು ಹೋಗೋಣ.
ಹ್ಮ್ ಖಂಡಿತ
ಅದ್ರ ಬಗ್ಗೆ ಬಹಳ ಖುಷಿ ಇದೆ. ಈಗ ಸದ್ಯಕ್ಕೆ ನಿಮ್ಮದೊಂದು ಸಿನಿಮಾ ಬರ್ತಿದೆ ಸರ್, ಹದಿಮೂರನೇ ತಾರೀಕು ಅದು ರಿಲೀಸ್ ಆಗ್ತಾ ಇದೆ.
ಹೌದು ಸರ್.
ಸೊ ಈ ಸಿನಿಮಾ ಅಂದ್ರೆ ಅಥವಾ ಈ ರೋಡುಗಳಂದ್ರೆ ನಿಮ್ಗೆ ಏನ್ ನೆನಪಾಗತ್ತೆ ಸರ್?
ಸರ್, ಈ ರೋಡಲ್ಲಿ ನಾನು ನನಗೆ ಗೊತ್ತಿರೋ ಹಾಗೆ ಕಡಿಮೆ ಅಂದ್ರೆ ಒಂದು ಸಾವಿರ ದಿನ ಶೂಟಿಂಗ್ ಹೋಗಿರ್ಬೋದು ಸರ್ ಇಲ್ಲಿ ನಾನು.
ಹಾ ಓಕೆ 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 Vajarahalli road ಇದು.
ಇಲ್ಲಿ ಹಾ ಇಲ್ಲಿ ಮುಂದೆ ಹೋದ್ರೆ ಕನಕ ಅಂತ ಕನಕಪುರ ರೋಡ್ ಇದು.
ಹಾ ಓಕೆ ಓಕೆ
ಈ ರೋಡಲ್ಲಿ ಎಲ್ಲಿವರೆಗೆ ಶೂಟಿಂಗ್ ಹೋಗಿದೀವಿ ಅಂದ್ರೆ ನಾವು ಇಲ್ಲಿ ರೈಟಲ್ಲಿ ತಲಗಟ್ಪುರದಲ್ಲಿ ಒಂದು ಮನೆ ಇತ್ತು.
ಹಾ ಓಕೆ ಹಾ
ಅಲ್ಲಿ ನಾನು ಲೀಡ್ ಕ್ಯಾರೆಕ್ಟರ್ ಮಾಡ್ತಿದ್ದೆ. ಹಂಬಲ ಅಂತ ಒಂದು ಸೀರಿಯಲ್ ಜಿ ಟಿವಿಗೆ ಬರ್ತಿತ್ತು.
ಓಕೆ ಓಕೆ ಹಾ ಹಾ ಹ್ಮ್ ಹ್ಮ್
ಸೊ ಅದ್ರ ಶೂಟಿಂಗ್ ನಡೀತಿತ್ತು. ಇನ್ನೊಂಚೂರು ಮುಂದೆ ಹೋದ್ರೆ ಲೆಫ್ಟ್ ಸೈಡಲ್ಲಿ ರವಿಕಿರಣ್ ಅವ್ರ ಎಸ್ಟೇಟ್ ಇದೆ.
ಓಕೆ
ಇನ್ನೂ ಒಂಚೂರು ಮುಂದೆ ಹೋದ್ರೆ ಸೋಮನಾಥ್ ಸೋಮನಹಳ್ಳಿ ಅಂತ ಒಂದು ಜಾಗ ಇದೆ, ಅಲ್ಲಿ ಹಳ್ಳಿ ಮನೆಗಳು, ಅಲ್ಲೂ ಸುಮಾರು ಶೂಟಿಂಗ್ ಮಾಡಿದೀವಿ.
ಹಾ ಹಾ ಹಾ
ಇನ್ನೂ ಒಂಚೂರು ಮುಂದೆ ಹೋದ್ರೆ ಲೆಫ್ಟ್ ತಗೊಂಡ್ರೆ ಅಲ್ಲೊಂದು ದೇವಸ್ಥಾನ, ದೊಡ್ಡ ಗುಡ್ಡ ಇದೆ, ಅಲ್ಲಿ ಸಿನಿಮಾ ಸೀರಿಯಲ್ಗಳು ಸಾಕಷ್ಟು ಶೂಟಿಂಗ್ ನಡೆದಿದೆ ಸರ್.
ಓಕೆ ಓಕೆ
ಇಲ್ಲಿ ಇಲ್ಲಿಂದ ಕನಕಪುರ ತಲುಪುವಷ್ಟರಲ್ಲಿ ಸುಮಾರು ಒಂದು ಐ ನಲವತ್ ನಲವತ್ತೈದು ಕಿಲೋಮೀಟರ್ ಅಲ್ಲಿ ನನಗೆ ತಿಳಿದಿರೋ ಪ್ರಕಾರ ಒಂದು ಅರವತ್ತೆಪ್ಪತ್ತು ಶೂಟಿಂಗ್ ಸ್ಪಾಟ್ಗಳಿದಾವೆ ಸರ್.
ಹಾ ಓಕೆ
ಒಂದು ಫಾಲ್ಸ್ ಇದೆ, ಟಿ ಕೆ ಫಾಲ್ಸ್ ಅಂತ.
ಓ ಹೋ ಓಕೆ
ಸೊ ಅಲ್ಲಿಗೆ ತುಂಬಾ ಅಂದ್ರೆ ಈ ರೋಡ್ ಅಂದ್ರೆ ನಮಗೆ ಕಾರ್ ತನ್ನಿಂತಾನೆ ಹೋಗ್ತಾ ಇರುತ್ತೆ ಶೂಟಿಂಗ್ ಲೊಕೇಶನ್ಗೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಶೂಟಿಂಗ್ಗಳನ್ನ ಈ ರೋಡಲ್ಲಿ ಮಾಡಿದ್ ನೆನಪು ಬಂತು.
ಓಕೆ
ನಮ್ಮ ಸಿನಿಮಾ ಬಗ್ಗೆ ಪ್ರಶ್ನೆ ಕೇಳಿದ್ರಿ.
ಹೌದು ಸರ್.
ಈಗ ಸೆಪ್ಟೆಂಬರ್ ಹದಿಮೂರಕ್ಕೆ ನಮ್ಮ ವಿಕಾಸ ಪರ್ವ ಅನ್ನೋ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸರ್.
ಹ್ಮ್ ಹ್ಮ್ ಹೌದು, Rohith Nagesh ಅವರು ಕಂಪ್ಲೀಟ್ ಆಗಿ ಫುಲ್ ಫ್ಲೆಡ್ಜ್ ಆಗಿ ಹೀರೋ ಆಗಿರೋದಾ ಇದು?
ಇದು ಸಂಪೂರ್ಣ ಪ್ರಮಾಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಯಕ ನಟನಾಗಿ ಅಭಿನಯಿಸಿರುವಂತಹ ಚಿತ್ರ
ಹಾ ಓಕೆ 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 ಹಾ ಹಾ
ಸರ್. ನಾನು ಏನೇ ನಾಯಕ ನಟನಾಗಿ ಅಭಿನಯಿಸಿದ್ರು ನನ್ನ ಪ್ರಬಲವಾದ ನಂಬಿಕೆ ಏನಪ್ಪಾ ಅಂತಂದ್ರೆ content is the king.
ಓಕೆ ಹಾ Yes sir.
ನಮ್ಮ ಸಿನಿಮಾಗೆ ನಿಜವಾದ ನಾಯಕನೇ ಕತೆ, ನಿಜವಾದ ನಾಯಕಿಯೇ ಚಿತ್ರಕತೆ.
ಹಾ ಹ್ಮ್ ಕಂಟೆಂಟ್, ಕತೆ, ಹಾ ಹಾ
ಕತೆ ಮತ್ತು ಚಿತ್ರಕಥೆಗಳ ಜೊತೆಗೆ ನಾವು ಮಿಳಿತಗೊಂಡಿದ್ದೀವಿ.
ಹಾ ಹಾ
ಅಂದ್ರೆ ಅವ್ರ ಜೊತೆ ಸಮಾಗಮ ಆಗಿ ನಾವು ನಮ್ಮ ಮುಖಭಾವದಲ್ಲಿ, ನಮ್ಮ ನಟನೆಯಲ್ಲಿ ಅದನ್ನು ತೋರಿಸಿದೀವಿ.
ಹಾ
ಅಷ್ಟು ಬಿಟ್ರೆ ಕತೆ ಮತ್ತು ಚಿತ್ರಕಥೆ ಅದ್ಭುತ.
ಓಕೆ yes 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 okay okay ಹಾ
ನಮ್ಮ ಸಿನಿಮಾ ಬೇಸಿಕಲಿ ಸಮೀರ್ ಅಂತ ಒಬ್ರು ನಿರ್ಮಾಣ ಮಾಡಿದ್ದಾರೆ.
ಹಾ ಓಕೆ ಹಾ
ತುಂಬಾ ಪ್ರೀತಿಯಿಂದ ಇದೊಂದು ಒಳ್ಳೆ ಸಿನಿಮಾ, ಕನ್ನಡಿಗರಿಗಿಂತ ಸಿನಿಮಾ ಹೋಗ್ಲೇಬೇಕು, ಇದ್ರ ಕಂಟೆಂಟ್ ಮನೆ ಮನೆ ತಲುಪಬೇಕು ಅನ್ನೋ ಒಂದು ಸ್ಪಷ್ಟವಾದ ಪರಿಕಲ್ಪನೆ ಒಟ್ಟಿಗೆ ಅವರು ಈ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ.
ಓಕೆ ಹಾ ಹಾ ಓಕೆ
ಅನ್ಬೋರಸ್ ಅಂತ ಒಬ್ಬ ಯುವಕ ಈಗಾಗಲೇ ನಾಲ್ಕು ಸಿನಿಮಾ ನಿರ್ದೇಶನ ಮಾಡಿದ್ದಾರೆ.
ನಿಮ್ಗೆ ಹೆಂಗ್ ಬಂತು ಸರ್ ಈ ಸಿನಿಮಾ ಅವಕಾಶ?
ಆ, ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್. ಸರ್ ನಾನು ಆಕ್ಚುಲಿ ಸಿನಿಮಾ ನನ್ನ ಯಾವುದೋ ಒಂದು ಸಿನಿಮಾ ಬರುತ್ತೆ, ನನಗೆ ಲೀಡ್ ರೋಲ್ ಕೊಡ್ತಾರೆ ಅಂತ ನಾನು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡಿರಲಿಲ್ಲ, ಅಥವಾ ಅದು ನನಗೆ ಕಲ್ಪನೆ ಕೂಡ ಇರಲಿಲ್ಲ.
ಹಾ ಓಕೆ
ಒಂದ್ ದಿವಸ ವಿಶ್ರುತ್ ನಾಯಕ್ ಅಂತ ಈ ಸಿನಿಮಾ ಕತೆ ಬರೆದಿರೋರು, ಅವರು ಅನ್ಬೋರಸ್ ನಮ್ಮ ಮನೆಗೆ ಬರ್ತಾರೆ.
ಹಾ ಓಕೆ
ಬಂದು, ಸರ್ ಒಂದು ಒಳ್ಳೆ ಸ್ಕ್ರಿಪ್ಟ್ ಮಾಡಿದೀವಿ, ಕೇಳ್ತೀರಾ?
ಹಾ
ಸರಿ ಕೇಳಿ ಹೇಳಿ ಅಂತ ಹೇಳಿದೆ ನಾನು.
ಹಾ
ಅವರು ಪೂರ್ತಿ ಕಂಪ್ಲೀಟ್ ಕತೆ ಚಿತ್ರಕಥೆನ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದಾಗ ನಂಗೆ ತುಂಬಾ ಇಷ್ಟ ಆಯ್ತು.
ಹಾ ಓಕೆ
ನಾನು ಒಂದೇ ಮಾತು ಹೇಳಿದೆ, ಸರ್ ತುಂಬಾ ಚೆನ್ನಾಗಿದೆ ಸಬ್ಜೆಕ್ಟು, ಇದು ಸಿನಿಮಾ ಆಗ್ಬೇಕು, ನನ್ನ ಕಡೆಯಿಂದ ನಿಮ್ಗೆ ಏನಾಗ್ಬೇಕು ಹೇಳಿ ಸರ್ ಅಂದೆ.
ಹ್ಮ್ ಹಾ
ಸರ್ ನಾವು ಒಂದ್ ಎರಡು ಮೂರು ಕಮರ್ಷಿಯಲ್ ಪ್ರೊಡ್ಯೂಸರ್ಸ್ಗೆ ಮಾತಾಡಿದ್ವಿ ಸರ್, ಅವರು ಕತೆ ತುಂಬಾ ಚೆನ್ನಾಗಿದೆ, ಬಟ್ ಇದಕ್ಕೆ ಇನ್ನೆಂಥದೋ ಹಾಡು ಹಾಕಿ, ಪ್ಲಸ್ ಇನ್ನೊಂದ್ ಎರಡು ಮೂರು ಫೈಟ್ ಹಾಕಿ, ಪ್ಲಸ್ ಸಿಂಗಾಪುರಲ್ಲಿ ಶೂಟಿಂಗ್ ಮಾಡೋದು ಹಿಂಗೆಲ್ಲ ಮಾತಾಡ್ತಾರೆ, ಅದು ನಮಗೆ ಸ್ವಲ್ಪ ಸರಿ ಹೋಗ್ತಾ ಇಲ್ಲ.
ಹಾ ಹಾ
ಕತೆಗೆ ಏನ್ ಬೇಕೋ ಅದನ್ನ ಮಾಡೋಣ, ಕಮರ್ಷಿಯಲ್ ಆಗೇ ಮಾಡೋಣ, ಬಟ್ ಇವತ್ತಿನ ಕಾಲಘಟ್ಟಕ್ಕೆ ಬ್ಯೂಟಿಫುಲ್ ಆಗೇ ಮಾಡೋಣ, ಬಟ್ ಸುಮ್ಮನೆ ಬೇಡದೇ ಇರೋದೆಲ್ಲ ಮಾಡ್ಬಿಟ್ಟು ನಮಗೆ ಸ್ವಲ್ಪ ಸರಿ ಹೋಗ್ಲಿಲ್ಲ ಸರ್ ಅಂದ್ರು.
ಹಾ ಹ್ಮ್ ಹ್ಮ್. ಹ್ಮ್ ಓಕೆ.
ಸರಿ ಹೇಳಿ ಏನ್ ಮಾಡ್ಬೇಕು ಸರ್? ಒಬ್ರು ಯಾರಾದ್ರೂ ಸೃಜನಶೀಲ ನಿರ್ಮಾಪಕರು, ಅಂದ್ರೆ ಕಥೆಯನ್ನ ಅರ್ಥ ಮಾಡ್ಕೊಂಡು ಆ ಕಥೆಗೆ ಗೌರವ ಕೊಟ್ಟು ಅದನ್ನ ಸ್ಪಷ್ಟವಾಗಿ ಪಿಕ್ಚರೈಸ್ ಮಾಡ್ಬೇಕು ನಾವು.
ಹಾ
ಸೊ ಆ ತರದ ನಿರ್ಮಾಪಕರು ಇದ್ರೆ ಕೊಡಿ ಸರ್ ಅಂತಂದ್ರು.
ಹಾ ಹಾ ಹಾ
ತಕ್ಷಣ ನಾನೊಂದು ಇಬ್ರು ಮೂರು ಜನಕ್ಕೆ ಫೋನ್ ಮಾಡಿದೆ. ಒಬ್ರು ಕತೆ ಕೇಳಿದ್ರು, ಓಕೆ ಸ್ವಲ್ಪ ಒಂದ್ ಎರಡು ಮೂರು ತಿಂಗಳು ಟೈಮ್ ಬೇಕು ಅಂದ್ರು.
ಹಾ ಹಾ
ಸಮೀರ್ಗೆ ಫೋನ್ ಮಾಡಿದೆ, ಅವ್ರು ಬನ್ನಿ ಮೀಟ್ ಮಾಡೋಣ ಅಂದ್ರು. ಅವತ್ತು ಬೆಂಗಳೂರಲ್ಲೇ ಇದ್ರು ಅವರು.
ಓಕೆ.
ಬೆಂಗಳೂರಲ್ಲಿ ಹೋಗಿ ಒಂದ್ ಕಡೆ ಕಾಫಿ ಕುಡಿತಾ ಕೂತ್ಕೊಂಡು ಮಾತಾಡಿದಾಗ ಸಿನಿಮಾ ಕತೆ ಮುಗಿದ ತಕ್ಷಣ ಅವರು ಯಾರಿಗೋ ಫೋನ್ ಮಾಡಿದ್ರು.
ಹಾ ಹಾ ಹಾ
ಅವ್ರು ಬಂದು ಒಂದು ಕವರಲ್ಲಿ ಎರಡು ಲಕ್ಷ ದುಡ್ಡು ಕೊಟ್ರು.
ಓಕೆ.
ಆ ದುಡ್ಡು ತೆಗೆದು ಡೈರೆಕ್ಟ್ರಿಗೆ ಕೊಟ್ಬಿಟ್ಟು, ಸರ್ ನೀವು ಚಿತ್ರಕಥೆ ಮುಂದುವರಿಸಿ, ಇಮಿಡಿಯೇಟ್ಲಿ ನಿಮ್ಗೆ ಯಾವಾಗ ಆಗುತ್ತೋ ಅವಾಗ ಸಿನಿಮಾ ಶುರು ಮಾಡಿ ಸಾರ್ ಅಂತ ಹೇಳಿ ಸಿನಿಮಾ ಶುರುವಾಯ್ತು.
ಹಾ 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 ಓಕೆ.
ಆಗ್ಲೂ ನಂಗೆ ಗೊತ್ತಿರಲಿಲ್ಲ ಈ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡ್ತೀನಿ ಅಥವಾ ನಾನೇನೋ ಒಂದು ಪಾತ್ರ ಮಾಡ್ತೀನಿ, ನಾನು ನಾಯಕ ಆಗಿ ಆಕ್ಟ್ ಮಾಡ್ತೀನಿ, ನಂಗೆ ಏನು ಕಲ್ಪನೆನೇ ಇರಲಿಲ್ಲ ಸರ್.
ಹಾ Okay okay.
ಇವರು ಏನೋ ಯಾರು ಹೇಳಿರಲಿಲ್ಲ, ನಾನು ಏನು ಕೇಳಿರಲಿಲ್ಲ. ನನ್ಗೆ ಖುಷಿ ಆಯ್ತು, ಯಾಕಪ್ಪ ಅಂದ್ರೆ ಒಂದು ಒಳ್ಳೆ ಸಿನಿಮಾ ಸೆಟ್ ಇರ್ತು, ಒಂದು ಒಳ್ಳೆ ಸಿನಿಮಾ ನಂಗೆ ಗೊತ್ತೇ ಇಲ್ಲ.
ಓ, ನಿಮ್ಗೆ ಗೊತ್ತೇ ಇಲ್ಲ. Okay okay.
ಕೊನೆಗೆ ಇದಾಗ ಒಂದು ಮೂರ್ನಾಲ್ಕು ದಿವಸಕ್ಕೆ ಅದೇ ವಿಶ್ರುತ್ ನಾಯಕ್ ಅನ್ಬೋರು ನಮ್ಮ ಮನೆಗೆ ಬಂದ್ಬಿಟ್ಟು, ಸರ್ ಈ ಸಿನಿಮಾ ನೀವೇ ಮಾಡ್ಬೇಕು ಅಂದ್ರು.
ಹಾ ಹಾ
ಹೌದಾ, ಯಾವ ಪಾತ್ರ ಅಂದೆ.
ಹಾ
ಇಲ್ಲ ಸರ್, ಈ ಸಿನಿಮಾಗೆ ಲೀಡ್ ಕ್ಯಾರೆಕ್ಟರ್ ನೀವೇ ಆಗ್ಬೇಕು ಅಂದ್ರು.
ಹಾ
ಅಲ್ಲ ಸರ್, ನಾನು ಸಿನಿಮಾ ಹೀರೋ ಯಾಕೆ ಸರ್, ಈಗ ನಾನು ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳು ಮಾಡ್ತಿದ್ದೀನಿ, I am happy. ನಾನು ತೆಲುಗಲ್ಲಿ ಎರಡು ಮೂರು ಸಿನಿಮಾ ನಡೀತಾ ಇದೆ, ಮಲಯಾಳಮಲ್ಲಿ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಕನ್ನಡ ಸುಮಾರು ಸಿನಿಮಾಗಳು ಬರ್ತಾ ಇದ್ದಾವೆ, ನನಗೆ ಯಾಕೆ ಸರ್ ಈಗ?
ಹ್ಮ್
ಇಲ್ಲ ಸರ್, ಇದು ನಿಮ್ಮನ್ನ ಏನೋ ಮೆಚ್ಚಕ್ಕೆ ಅಥವಾ ನಿಮ್ಮನ್ನು ಒಪ್ಸಕ್ಕೆ ಯಾವುದೇ ಕಾರಣಕ್ಕೂ ನಾವು ನಿಮ್ಗೆ ಹೇಳ್ತಾ ಇಲ್ಲ.
ಹಾ ಓಕೆ.
ಈ ಕತೆಗೆ ನೀವು ಸೂಕ್ತ,
ಓಕೆ.
ಆ ಪಾತ್ರ ನಿಮಗೆ ಸೂಟ್ ಆಗುತ್ತೆ, ಸೊ ಅದಕ್ಕೋಸ್ಕರ ಹೇಳ್ತಾ ಇದೀವಿ, ಮಾಡಿ ಅಂತ.
ಹ್ಮ್ ಓಕೆ ಓಕೆ ಹಾ ಹಾ
ಹೌದಾ, ನಂದು ಒಂದು ತತ್ವ ಸಿದ್ಧಾಂತ ಇದೆ, ಪ್ರತಿ ಪಾತ್ರಕ್ಕೂ ಒಂದು ಮುಖ ಬೇಕು, ಪ್ರತಿ ಮುಖಕ್ಕೂ ಒಂದು ಪಾತ್ರ ಇದ್ದೇ ಇರುತ್ತೆ, ಇದು ನನ್ನ ಸಿದ್ಧಾಂತ.
ಹಾ ಹ್ಮ್ ಓಕೆ.
ಹೌದಾ, ನನ್ನ ಮುಖ ಈ ಪಾತ್ರಕ್ಕೆ ಓಕೆ ಆಗಿದೆ, ಆಯ್ತು ಸರ್ ಮಾಡ್ತೀನಿ ಅಂತ ಹೇಳಿ ಖುಷಿಯಿಂದ ಒಪ್ಪ.
ಹ್ಮ್ ಹ್ಮ್
ಸರ್, ಒಬ್ಬ ನಟನಿಗೆ ನೀವು ಈ ಸಿನಿಮಾ ಹೀರೋ ಆಗ್ಬೇಕು ಅಂದ್ರೆ ಖುಷಿ ಆಗುತ್ತಾ ಇಲ್ವಾ?
ಹ್ಮ್ ಆಗುತ್ತೆ ಸರ್.
ಸೊ ಅದೇ ಖುಷಿ ನನಗೂ ಆಯ್ತು.
ಓಕೆ.
ಆ ಖುಷಿಯಿಂದ ಸಂಪೂರ್ಣ ತೊಡಗಿಸ್ಕೊಂಡು ಚಿತ್ರೀಕರಣದಲ್ಲಿ ಪಾಲ್ಗೊಂಡು ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ.
ಹಾ ಹಾ ಓಕೆ.
ಈಗ ಸೆಪ್ಟೆಂಬರ್ ಹದಿಮೂರಕ್ಕೆ ತೆರೆ ಕಾಣ್ತಾ ಇದೆ.
ಹ್ಮ್
ದಯವಿಟ್ಟು ನೀವು ಸಿನಿಮಾ ನೋಡಿ, ಹಾಗೆ ನಿಮ್ಮ ಮೂಲಕ ನಿಮ್ಮೆಲ್ಲ ವೀಕ್ಷಕರಿಗೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಸೆಪ್ಟೆಂಬರ್ ಹದಿಮೂರನೇ ತಾರೀಕೆ ನೀವಿರೋ ಊರಲ್ಲಿ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾ ನೋಡಿ.
ಎಸ್. ಓಕೆ.
ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಸಿನಿಮಾ ನಿಮ್ಗೆ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್ Yes sir.
ಇಷ್ಟ ಆಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ನನ್ನನ್ನ ಬೈಯೋ ಹಕ್ಕು ನಿಮ್ಗಿದೆ. ಯಾಕಪ್ಪ ಈ ಸಿನಿಮಾ ಕಳಿಸ್ದೆ ಅಂತ ನೀವು ಕೇಳ್ಬೋದು.
ಹೌದು.
ಅಷ್ಟು ನೇರವಂತ ನಾನು, ಅಷ್ಟು ಸ್ಪಷ್ಟ.
ಹ್ಮ್ ಓಕೆ ಓಕೆ ಸರ್, ಈಗ ನೀವು ಮನ್ಸು ಮಾಡಿದ್ರೆ ಯಾರ ಹತ್ರ ಬೇಕಾದ್ರೂ ಮಾತಾಡ್ಬೋದಿತ್ತು. Heggadde ಸ್ಟುಡಿಯೋನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಈಗ ನನಗೆ ಸಿಕ್ಕಿರೋದು ನಿಜವಾಗ್ಲೂ ಅದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಯಾಕಂದ್ರೆ ನೀವು ತುಂಬಾ ಬ್ಯುಸಿ ಇದ್ದೀರಾ. ನಮ್ ನೋಡಿ, ನನ್ನ ಕಾರನ್ನೇ ನೀವು ಡ್ರೈವ್ ಮಾಡ್ಕೊಂಡು ನಮ್ ಜೊತೆ ಮಾತಾಡೋಕೆ ಒಂದು ಸಮಯವನ್ನು ಕೊಟ್ಟಿದ್ದೀರಾ. ಏನ್ ಕಾರಣ ಇರ್ಬೋದು ನಮ್ಮ ನಿಮ್ಮ ಭೇಟಿಗೆ? ಏನ್ ಕಾರಣ ಇರ್ಬೋದು?
ಸರ್, ಒಂದು ಎನರ್ಜಿ ಅಂತ ಇರುತ್ತೆ ಸರ್, ಅದು ಅಟ್ರಾಕ್ಟ್ ಮಾಡುತ್ತೆ.
ಹಾ ಹಾ
ಈಗ ನೀವು ಹೇಳಿದಾಗ ಬೇಕಾದಷ್ಟು ಜನ ಇದ್ದಾರೆ, ನನಗೂ ಬೇಕಾದಷ್ಟು ನಂಬರ್ಗಳು ಕೊಟ್ಟು ಕಾಲ್ ಮಾಡಿ ಅವ್ರು ಎಲ್ಲ ಆಗೋಯ್ತು.
ಹಾ ಹೌದು. ಹಾ ಹಾ
ಬಟ್ ನಮ್ಮ ರಾಜೇಶ್ ಧ್ರುವ ನಿಮ್ಮ ನಂಬರ್ ಕೊಟ್ಟಾಗ ಮತ್ತೆ ನಿಮ್ಮ ನಾನು ನೀವು ಫೋನಲ್ಲಿ ಮಾತಾಡಿದಾಗ ನನಗೆ ನಿಮ್ಮಲ್ಲಿ ಒಂದು ಪಾಸಿಟಿವ್ ವೈಬ್ ಕಾಣ್ತು, ಅದು ನನಗೆ ಕನೆಕ್ಟ್ ಆಯ್ತು.
ಓಕೆ ಓಕೆ
ಇದರ ಅರ್ಥ ನೀವು ಎಲ್ಲರ ಹತ್ರನೂ ಕನೆಕ್ಟ್ ಆಗ್ತೀರಿ ಅಥವಾ ನಾನು ಎಲ್ಲರ ಹತ್ರನೂ ಕನೆಕ್ಟ್ ಆಗ್ತೀನಿ ಅಂತಲ್ಲ.
ಓಕೆ ಹಾ ಎಸ್,
ಒಂದು ಫ್ರೀಕ್ವೆನ್ಸಿಲಿ ನಾವಿಬ್ರು ವೈಬ್ರೇಟ್ ಆಗ್ತಿದ್ವಿ, ಆ ಫ್ರೀಕ್ವೆನ್ಸಿ ಕಾಮನ್ ಆಗಿರೋದ್ರಿಂದ ನಾವಿಬ್ರು ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಿದ್ವಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಇದು ಸೈಕೋ ನ್ಯೂರೋ ಇಮ್ಯುನಾಲಜಿ ಒಂದು ಭಾಗ.
ಓಕೆ,
ಇದ್ರ ಬಗ್ಗೆ ಮತ್ತೆ ವಿಸ್ತೃತವಾಗಿ ಚರ್ಚೆ ಮಾಡೋಣ ಖಂಡಿತವಾಗ್ಲು.
ಎಸ್ ಎಸ್. ನಮ್ಮ ವೀಕ್ಷಕರಿಗೆ ಇಷ್ಟು ಮಾತನ್ನ ನಿಮ್ಮಿಂದ ಕೇಳಿ, ಈಗ ಇವ್ರು ಕಲಾವಿದ ಮಾತ್ರ ಅಲ್ಲ, ಇವ್ರು ಬೇರೇನೋ ಇರಬೇಕು ಅಂತ ಯೋಚನೆ ಮಾಡೋಕ್ ಶುರು ಮಾಡ್ತಾರೆ. ಈಗ ಈಗ ನೀವು ಏನೆಲ್ಲ ಮಾಡ್ತೀರೋ ಅದನ್ನೊಂದು ಹೇಳ್ಬಿಡಿ ಸರ್, ಯಾಕಂದ್ರೆ ನಿಮ್ಮಿಂದ ಒಂದಿಷ್ಟು ಜನರಿಗೆ ಸಹಾಯನೂ ಆಗ್ಲಿ ಅಂತ ನಾನು ಅನ್ಕೊಂತೀನಿ. ಬೇರೆ ಏನೇನು ಕೆಲಸ ಕಾರ್ಯಗಳು ನಿಮ್ಮಿಂದ ಈ ಸಮಾಜಕ್ಕೆ ನಡೀತಾ ಇರುತ್ತೆ ಸರ್?
ಸರ್, ಬೇಸಿಕಲಿ ನಾನು ಸಾಕಷ್ಟು ಪರ್ಸನಲ್ ಕೌನ್ಸಿಲಿಂಗ್ಗಳು ಮಾಡ್ತಿರ್ತೀನಿ.
ಹಾ ಓಕೆ,
ಅಂದ್ರೆ ಕೌನ್ಸಿಲಿಂಗ್ ಅಂದ್ರೆ ನಿಮಗೆ ಗೊತ್ತಲ್ಲ, ಆಪ್ತ ಸಮಾಲೋಚನೆ.
ಹ್ಮ್ ಗೊತ್ತು. ಹ್ಮ್
ಕೆಲವರಿಗೆ ಜೀವನನೇ ಕನ್ಫ್ಯೂಷನ್ ಆಗ್ಬಿಡುತ್ತೆ.
ಓಕೆ, ಹಾ
ಸಣ್ಣ ಸಮಸ್ಯೆನ ಭೂತ್ಕರಂಡು ಹಿಡ್ಕೊಂಡು ನೋಡ್ತಿರ್ತಾರೆ.
<laughs> ಹೌದು
ಸೊ ದೊಡ್ಡದಾಗಿ ಕಾಣುತ್ತಲ್ವ, ಸಹಜ ಅಲ್ವಾ?
ಹೌದು.
ಸೊ ಅಂತಹ ಸಮಸ್ಯೆಗಳಿಗೆ ಜನಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ಅವರ ಯೋಚನಾ ಕ್ರಮವನ್ನು ಬದಲಾಯಿಸ್ತೀವಿ.
ಹ್ಮ್ ಹ್ಮ್
ನಾನು ಎನ್ ಎಲ್ ಪಿ ಅಂತ ಒಂದು ಪರ್ಟಿಕ್ಯುಲರ್ ಪ್ರಕಾರದಲ್ಲಿ ಸಾಕಷ್ಟು ಜನಕ್ಕೆ ಅವರ ಜೀವನವನ್ನ ಅವರು ಕಂಡು ಹಿಡ್ಕೊಳ್ಳೋದಕ್ಕೆ, ಅವರೇ ತೋಡ್ಕೊಂಡಿದ್ದ ಬಾವಿನಲ್ಲಿ ಅವ್ರು ಬಿದ್ದಿರ್ತಾರಲ್ಲ, ಅವ್ರನ್ನ ಕೈ ಹಿಡಿದ ಮೇಲೆ ಎತ್ತೋದಕ್ಕೆ ಸಾಕಷ್ಟು ಕೆಲಸ ಮಾಡಿದ್ದೀನಿ ಅನ್ನೋ ತೃಪ್ತಿ ಇದೆ.
ಹ್ಮ್ ಓಕೆ ಹ್ಮ್ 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 ಓಕೆ.
ನನ್ನ ಜೀವನದಲ್ಲಿ ಇಲ್ಲಿವರೆಗೆ ಸುಮಾರು ಒಂದು ಇನ್ನೂರ ಐವತ್ತಕ್ಕೂ ಹೆಚ್ಚು ಆತ್ಮಹತ್ಯೆಗಳನ್ನ ನಿಲ್ಲಿಸಿ ಅವ್ರು ಅದ್ಭುತವಾಗಿ ಬದುಕ್ತಾ ಇದ್ದಾರೆ ಅನ್ನೋ ಆಶೀರ್ವಾದ ಕೂಡ ನನ್ನ ಮೇಲಿದೆ.
ಹಾ ವಾ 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 ಗ್ರೇಟ್.
ಆಮೇಲೆ ಈ N L P neuro linguistic programming ಅನ್ನೋ ಒಂದು ಪರ್ಟಿಕ್ಯುಲರ್ ಟ್ರೈನಿಂಗ್ ಪ್ರಕಾರನ ಸಂಪೂರ್ಣವಾಗಿ ಕನ್ನಡೀಕರಿಸಬೇಕು.
ಹ್ಮ್ ಹ್ಮ್ ಹಾ
ಸೊ ಇದು ನನ್ನಿಂದ ಸಾಕಷ್ಟು ಕನ್ನಡಿಗರಿಗೆ ಮುಂದಕ್ಕೆ ಹೋಗಬೇಕು, ಸಾಕಷ್ಟು ಕನ್ನಡಿಗರು ಎನ್ ಎಲ್ ಪಿನ ಕಲಿಬೇಕು ಅನ್ನೋದ್ರ ಬಗ್ಗೆ ಒಂದು ಆಳವಾದ ಚಿಂತೆ ಮಾಡಿ ಕೆಲಸ ಮಾಡ್ತಿದ್ದೀನಿ.
ಹಾ ಹಾ ಸರ್ ಹೆಂಗೆ ಸರ್ ನಿಮ್ಮನ್ನ ಕನೆಕ್ಟ್ ಆಗೋದು ಹೆಂಗೆ?
ಅದಕ್ಕೆ ನನ್ನ ಪ್ರಕಾರ ಮಿನಿಮಮ್ ಒಂದು ಎರಡು ವರ್ಷ ಬೇಕಾಗುತ್ತೆ.
ಯಾ ಎಲ್ಲಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅದು ಇದು ಮಾಡ್ಬೇಕಾ, ಅಥವಾ ನಿಮ್ ಈಗ ನಿಮ್ಮಿಂದ ಏನಾದ್ರು ಈ ತರ ಸಹಾಯ ಬೇಕು ತಗೋಬೇಕು ಅನ್ನೋ ಮನಸ್ಥಿತಿ ಇದ್ದವರು ನಿಮ್ಮನ್ನ ಹೆಂಗ್ ಕನೆಕ್ಟ್ ಮಾಡ್ಬೇಕು ಅಂತ?
ಹ್ಮ್ ಹ್ಮ್ Best is email sir.
ಹ್ಮ್ ಹಾ ಹಾ
ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಆಕ್ಟಿವ್ ಇಲ್ಲ. ಆಮೇಲೆ ಸೋಷಿಯಲ್ ಮೀಡಿಯಾಗೆ ಕೊಡುವಷ್ಟು ಟೈಮು ನನ್ನ ಹತ್ರ ಇಲ್ಲ.
ಓಕೆ
ಜೊತೆಗೆ ಸೋಷಿಯಲ್ ಮೀಡಿಯಾನ ನಾನು ಜಾಸ್ತಿ ಜನ ನೋಡಿ ಅಂತ ಇನ್ಫ್ಲುಯೆನ್ಸು ಕೂಡ ಮಾಡಲ್ಲ.
ಓಕೆ ಓಕೆ ಹಾ ಹಾ
ಯಾಕೆಂತಂದ್ರೆ ಡಿಜಿಟಲ್ ಡಿಟಾಕ್ಸಿಫಿಕೇಶನ್ ಅಂತ ಒಂದು ಟ್ರೈನಿಂಗೇ ಮಾಡ್ತೀನಿ ನಾನು.
ಓಕೆ ಓಹೋ ಎಸ್ ಹಾ ಹಾ
ಈ ಅತಿಯಾದ್ರೆ ಅಮೃತವೂ ವಿಷ ಅಂತಾರಲ್ಲ, ಹಂಗೆ ಡಿಜಿಟಲ್ ಹಾ ಡಿಟಾಕ್ಸಿಫಿಕೇಶನ್ ಅಂದ್ರೆ ಈ ಡಿಜಿಟಲ್ ಜೊತೆ ಜಾಸ್ತಿ ಸಮಯ ಏನ್ ಕಳೀತಾರೋ that is also toxic for them, ಅದು ವಿಷಕಾರಕ ಅವರಿಗೆ.
ಹೌದು. ಹಾ ಡಿಟಾಕ್ಸಿಫಿಕೇಶನ್. Okay ಹ್ಮ್ ಹ್ಮ್ ಓಕೆ ಹಾ
ಸೊ ಅದರಿಂದ ಮುಕ್ತಿ ಹೊಂದೋದು ಹೆಂಗೆ ಇರೋದೇ ಡಿಜಿಟಲ್ ಡಿಟಾಕ್ಸಿಫಿಕೇಶನ್.
ಹಾ ಹಾ
ಆ ಪರ್ಟಿಕ್ಯುಲರ್ ಒಂದು ಪ್ರಕಾರನ ನಾನು ಟ್ರೈನಿಂಗ್ ಅಲ್ಲಿ ಜನಗಳಿಗೆ ಯುವಶಕ್ತಿಗೆ ಹೇಳ್ಕೊಡೋನಾಗಿ, ಸೊ ನಾನೇ ಸೋಷಿಯಲ್ ಮೀಡಿಯಾದಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಕೂತ್ರೆ ಅದಕ್ಕೆ ಅರ್ಥ ಇಲ್ಲ, ಹಾಗಾಗಿ ಜಾಸ್ತಿ ಇರಲ್ಲ.
ಓಕೆ ಹಾ
ಬಟ್ ನಂದು ಇಮೇಲ್ ಇದೆ. ನನ್ನ ಇಮೇಲ್ ಬಂದು king Nag one forty four at the rate Gmail dot com ಅಂತ.
ಓಕೆ. ಹಾಂ. ಓಕೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಾನು ಅದನ್ನ ಮೆನ್ಷನ್ ಮಾಡಿರ್ತೀನಿ.
ಹಾಕಿ ಹಾಕಿ ಯಾರಾದರೂ ಮೇಲ್ ಮಾಡಿ, ನಿಜವಾಗ್ಲೂ ಅವರಿಗೆ ಅವಶ್ಯಕತೆಗಳಿದ್ದರೆ ಅವ್ರ ಜೊತೆ ನಾನು ಮೇಲಲ್ಲಿ ಕ ಮೇಲಲ್ಲಿ ಕನೆಕ್ಟ್ ಆಗ್ತೀನಿ.
ಹಾಂ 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 ಹಾಂ. ಓಕೆ.
ಇನ್ನೂ ಅವಶ್ಯಕತೆ ಇದ್ದರೆ ಅವ್ರಿಗೆ ನಂಬರ್ ಶೇರ್ ಮಾಡಿ.
ಹಾಂ.
ಖಂಡಿತವಾಗ್ಲೂ ನನ್ನ ಕೈಲಾದ ಸಹಾಯವನ್ನು ಪ್ರತಿಯೊಬ್ಬ ಮನುಷ್ಯನಿಗೂ ಯಾವುದೇ ಭೇದ ಭಾವ ಇಲ್ಲದೆ, ಅವರು ಕನ್ನಡದವರಾಗಿರಲಿ, ನಮ್ಮೂರಲ್ಲಾಗಿರಲಿ, ಬೇರೆ ಊರವರಾಗಿರಲಿ, ಬೇರೆ ಭಾಷೆಯವರಾಗಿರಲಿ, ಯಾವುದೇ ಭೇದ ಭಾವ ಮಾಡದೆ ನನ್ನ ಕೈಲಾದ ಸಹಾಯವನ್ನು ಖಂಡಿತವಾಗ್ಲೂ ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ. ಓಕೆ. ಹಾಂ ಹಾಂ. ಎಸ್ ಸರ್, ನಿಜವಾಗ್ಲೂ ಖುಷಿ ಆಯಿತು. ಸೊ ಒಂದು ಸಣ್ಣ ಜರ್ನಿಲಿ ನಿಮ್ಮ ಹತ್ರ ಒಂದಿಷ್ಟು ವಿಚಾರಗಳನ್ನ ನಾನು ಸ್ವೀಕಾರ ಮಾಡೋ ಪ್ರಯತ್ನವನ್ನು ಮಾಡಿದ್ದೀನಿ. ನಿಮ್ಮ ಸಿನಿಮಾಗೂ ಆಲ್ the best ಹೇಳೋಕೆ ಇಷ್ಟಪಡ್ತೀನಿ.
Thank you very much.
ಜೊತೆಗೆ ಈ ಕಾರ್ಯಕ್ರಮ ನೋಡೋರು ಕೂಡ ನಿಮ್ಮ ಸಿನಿಮಾವನ್ನ ನೋಡಿ ಹರಸ್ಲಿ ಅನ್ನುವಂಥ ಮನೋಭಿಲಾಷೆಯನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ. So thank you sir, thank you so much sir.
Thank you ಶೆಟ್ರೆ, thank you very much. ಕಡೆ ಮಾತು, ಇವತ್ತು ನಾನು ಯಾವ ವಿಷಯವನ್ನು ಕೂಡ ಆಳಕ್ಕಿಳಿದು ಚರ್ಚೆ ಮಾಡಿಲ್ಲ.
Yes sir. ಹಾಂ. ಎಸ್.
ಎಲ್ಲ ವಿಷಯವನ್ನು ಜಸ್ಟ್ ಮುಟ್ಟಿ ಹೊರಗಡೆ ಬಂದಿದ್ದೀನಿ.
ಹೌದು.
ಸೊ that ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಮ್ಮಿಬ್ಬರ ಸಮಯದ ಸಮೀಕರಣ ಆದರೆ ನೆನ್ಪಿಟ್ಕೊಳ್ಳಿ ಅಥವಾ ಬರೆದಿಟ್ಕೊಳ್ಳಿ.
ಹ್ಞೂ. ಎಸ್. ಹಾಂ. ಓಕೆ.
ಪ್ರತಿಯೊಂದು ವಿಷಯದ ಬಗ್ಗೆ ಕೂಲಂಕುಷವಾಗಿ ಆಳಕ್ಕಿಳಿದು ಮಾತಾಡಿ ನಿಮ್ಮೆಲ್ಲ ವೀಕ್ಷಕರಿಗೆ ಅದರ ಸಂಪೂರ್ಣ ಅನುಭವ ಸಿಗೋ ಥರ ಮಾಡೋದು ನನ್ನ ಮತ್ತು ನಿಮ್ಮ ಧರ್ಮ.
ಹ್ಞೂ. ಶೋರ್. ಎಸ್ ಸರ್, ಖಂಡಿತ sir.
Thank you.
Thank you, thank you.